Shri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ನಮ್ಮ ಇಂದಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಪುಷ್ಪಾ ರೆಡ್ಡಿಯವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ. ಶರಣು ಶರಣಾರ್ಥಿ ಅಮ್ಮ.
ಶರಣು ಶರಣು.
ಪುಷ್ಪಾ ಅವರೇ, ಎಲ್ಲಿಂದ ಬಂದಿದ್ದೀರಾ?
ನಾನು ವಿಜಯನಗರದಿಂದ ಬಂದಿದ್ದೀನಿ.
ಬೆಂಗಳೂರು ವಿಜಯನಗರ. ಸ್ವಂತ ಊರು ಇದೇನಾ?
ಬೆಂಗಳೂರು ವಿಜಯನಗರ. ಹಾಂ, ಇದೆ.
ಹೌದಾ, ಓಕೆ.
ಹೌದು.
ಸೊ ಇವತ್ತು ನಮ್ಮ ಖಾನಾವಳಿಲಿ ಏನು ಅಡುಗೆ ಮಾಡ್ತಾ ಇದ್ದೀರಾ?
ನಾನು ಸೌತೆಕಾಯಿ ತಂಬುಳಿ ಒಂದು ಮಾಡ್ತಾಯಿದ್ದೀನಿ, ಮತ್ತು ಬೆಂಡೆಕಾಯಿ ದಾಲ್ ಮಾಡ್ತಾಯಿದ್ದೀನಿ.
ಹ್ಞೂ ಹ್ಞೂ ಓಕೆ, ಸೌತೆಕಾಯಿ ತಂಬುಳಿ ಮತ್ತು ಬೆಂಡೆಕಾಯಿ ದಾಲ್.
ಬೆಂಡೆಕಾಯಿ ದಾಲ್.
ಓಕೆ, ಸೊ ಫಸ್ಟ್ ಯಾವ್ದು ಮಾಡ್ತೀರಾ?
ಫಸ್ಟು ಸೌತೆಕಾಯಿ ತಂಬುಳಿ ಮಾಡ್ತೀನಿ.
ಓಕೆ, ಸೌತೆಕಾಯಿ ಇದೆ, ಇಲ್ಲೇ ಕಾಣ್ತಾ ಇದೆ.
ಓಕೆ.
ಸೊ ಏನೆಲ್ಲ ಸಾಮಗ್ರಿಗಳು ಬೇಕಮ್ಮ ಅದಕ್ಕೆ?
ಸೌತೆಕಾಯಿ ಬೇಕು, ತೆಂಗಿನಕಾಯಿ ಬೇಕು, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಮೊಸರು, ಉಪ್ಪು, ಸಾಸಿವೆ, ಜೀರಿಗೆ,
ಹ್ಞೂ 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 ಓಕೆ, ಇದಿಷ್ಟು ಸಾಮಗ್ರಿಗಳು. ಎಲ್ಲ ಅಡುಗೆ ಮನೆಯಲ್ಲಿ ಏನೇನಿದೆಯೋ ಎಲ್ಲ ಸಿಂಪಲ್ ಐಟಮ್ಸ್ ಅಲ್ವಾ?
ಎಲ್ಲ ಸಿಂಪಲ್ ಐಟಮ್ಸು.
ತುಂಬ ಕಷ್ಟದೇನಿಲ್ಲ.
ಎಲ್ಲಾದರೂ ಟ್ರಾವೆಲ್ ಹೋಗಿರ್ತೀವಿ, ತಕ್ಷಣ ಬರ್ತೀವಿ, ಊಟಕ್ಕೆ ಏನಿರಲ್ಲ, ಸ್ವಲ್ಪ ಅನ್ನಕ್ಕೆ ಇಟ್ಬಿಟ್ಟು ಒಂದು ಸ್ವಲ್ಪ ತಂಬುಳಿ ಮಾಡಿಬಿಟ್ಟು ಅದು ಚೆನ್ನಾಗಿರುತ್ತೆ.
ಹ್ಞೂ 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 ಓಕೆ, ಸರಿ, ಹಾಗಾದರೆ ಶುರು ಮಾಡೋಣ. ಏನು ಬೇಕಮ್ಮ ನಿಮಗೆ ಫಸ್ಟು?
ಓಕೆ. ನಂಗೆ ಫಸ್ಟಿಗೆ ಇದು ತೆಂಗಿನಕಾಯಿ ಬೇಕು, ಮಿಕ್ಸಿಲಿ ಮಾಡ್ಕೊಬೇಕು.
ಓಕೆ, ಫಸ್ಟು ತೆಂಗಿನಕಾಯಿ.
ತೆಂಗಿನಕಾಯಿ ಮಿಕ್ಸಿಗೆ ಹಾಕ್ಕೊಬೇಕು.
ಹ್ಞೂ, ಮಿಕ್ಸಿಗೆ ಹಾಕ್ಕೊಳ್ಬೇಕಾ ಅದನ್ನು? ಓಕೆ, ಹಾಕೊಂಬಿಡ್ಲಾ?
ಹಾಂ, ಒಂದು ಕಪ್ಪು.
ಎಷ್ಟು ತೆಂಗಿನಕಾಯಿ ಬೇಕಿವಾಗ? ಇಷ್ಟು ಹಾಕ್ಕೊಳ್ಳೋದಾ?
ಹಾಂ, ಅಷ್ಟು ಹಾಕ್ಕೊಳ್ಳಿ, ಅಷ್ಟು ಹಾಕ್ಕೊಳ್ಳಿ.
ಓಕೆ, ಅಂದರೆ ನೀವೀಗ ಎಷ್ಟು ಸೌತೆಕಾಯಿ ತೊಗೊಂಡಿದ್ದೀರಾ?
ಒಂದು ಸೌತೆಕಾಯಿ ತೊಗೊಂಡಿದ್ದೀನಿ.
ಇದೇನದು ಅಮೂಲ್ ಸೌತೆ ಅಂತ ಬರುತ್ತಲ್ಲ ಅದೇನಾ?
ಇಲ್ಲ, ನಾರ್ಮಲ್ ಸೌತೆಕಾಯಿ, ಮಾಮೂಲಾಗಿರುತ್ತಲ್ಲ ಸೌತೆಕಾಯಿ, ತಿಂತೀವಿ ಊಟಕ್ಕೆಲ್ಲ ಹಸಿ ಸೌತೆ ತಿಂತೀವಲ್ಲ, ಅದೇ ಸೌತೆಕಾಯಿ.
ಹಾಂ, ಹಸಿದೆಲ್ಲ ತಿಂತೀವಲ್ಲ ಅದೇನೆ. ಒಂದು ಸೌತೆಕಾಯಿಗೆ ಒಂದು ಕಪ್ಪು ಇದು.
ಒಂದು ಕಪ್ಪು. ಹ್ಞೂ, ಒಂದು ಬೌಲು, ಒಂದು ಬೌಲು.
ಮೊಸರು ಒಂದು ಬೌಲು. ಓಕೆ, ಮತ್ತು ಇದೆಲ್ಲ ರುಚಿಗೆ ಎಷ್ಟೆಷ್ಟು ಬೇಕು ಅಂತ.
ಇದೆಲ್ಲ ರುಚಿಗೆ ಎಷ್ಟು ತಕ್ಕ ಮಟ್ಟಿಗೆ ಒಂಚೂರು.
ಓಕೆ, ಸರಿ, ಸಾಕಾ?
ಹಾಂ, ಸಾಕು. ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ.
ಓಕೆ, ಸೊ ನನ್ನ ಹತ್ರನೇ ಅಡುಗೆ ಮಾಡಿಸ್ತಾ ಇದ್ದೀರಾ? ಹಾಂ,
ಇನ್ನೊಂದು ಎರಡು ಹಾಕಿ.
ಓಕೆ, ಹಾಕ್ಕೊಂಡು ಕೊಡ್ತೀನಿ ನಿಮಗೆ. ಮುಂದೆ ನೀವೇ ಮಾಡಿ, ಮತ್ತೇನು ಬೇಕು?
ಓಕೆ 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 ಹಾಕಿ, ಇನ್ನು ಇನ್ನೆರಡು ಹಾಕಿ.
ಹಾಕ್ಲಾ ಇನ್ನೊಂಚೂರು?
ಓಕೆ,
ಓಕೆ, ಮತ್ತೆ ಎಷ್ಟು ಜನ?
ಹಾಂ, ಅಷ್ಟೇ ಸಾಕು. ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕಿ ರುಚಿಗೆ.
ಕೊತ್ತಂಬರಿ ಸೊಪ್ಪು ರುಚಿಗೆ. ಹ್ಞೂ, ಸಾಕಾ?
ಹ್ಞೂ, ಸ್ವಲ್ಪ ಹಾಕಿ. ಹಾಂ, ಸಾಕು. ಓಕೆ ಓಕೆ.
ಹಾಕ್ಕೊಳ್ಳೋದಾ? ಆಗಿದೆಯಾ?
ಹಾಂ, ಆಗಿದೆ, ಸಾಕು ಸಾಕು ಸಾಕು.
ಸಾಕಲ್ಲ, ಒಂಥರ ಕಾಯಿ ಚಟ್ನಿ ಥರ.
ಚಟ್ನಿ ಥರ ಆಗಿದೆ. ಹೌದು, ಟೇಸ್ಟು ಹಾಗೆ ಬರುತ್ತೆ ತಿಂದರೆ.
ಓಕೆ ಓಕೆ, ಹೌದಾ?
ಹಾಂ, ಓಕೆ ಓಕೆ.
ಓಕೆ, ನೋಡೋಣ. ಈಗ ನನ್ನ ಹತ್ರನೇ ಮಿಕ್ಸಿಗೆಲ್ಲ ಹಾಕ್ಸ್ಬಿಟ್ರಿ, ಇನ್ನೇನು ಮಾಡೋದು?
ನಂಗೆ ಒಗ್ಗರಣೆಗೆ ಒಂದು ಇದು ಕೊಡಿ, ಒಗ್ಗರಣೆ ಹಾಕಿ.
ಓಕೆ, ಇದನ್ನು ನೀವೇ ಮಾಡಬೇಕು.
ಹಾಂ, ಒಗ್ಗರಣೆ ನಾನೇ ಮಾಡ್ತೀನಿ ಖಂಡಿತ.
ಒಲೆ ಹಚ್ಕೊಳ್ಳಿ. ಒಗ್ಗರಣೆಗೆ ಎಣ್ಣೆ ಬೇಕಾ?
ಎಣ್ಣೆ ಬೇಕು
ಎಷ್ಟು ಎಣ್ಣೆ ಹಾಕೋತೀರಮ್ಮ?
ಸ್ವಲ್ಪ, ಅದು ಒಂದೆರಡು ಮೆಣಸಿನ್ಕಾಯಿ ಬೇಕು, ಅದಕ್ಕೆ ಚೂರು.
ಹ್ಞೂ ಹ್ಞೂ Okay okay.
ಮತ್ತು ಸಾಸಿವೆ ಬೇಕು.
ಹ್ಞೂ, ಮತ್ತೆ ಪುಷ್ಪ ಅವರೇ, ನೀವೀಗ ಬೆಂಗಳೂರೇ ಅಂತ ಹೇಳಿದ್ರಲ್ಲ, ಯಾರೆಲ್ಲ ಇದ್ದಾರೆ ಮನೇಲಿ?
ಹೌದು, ನಾನು, ನನ್ನ ಮಗ, ಯಜಮಾನ್ರು, ಮಗಳು.
ಹ್ಞೂ ಹ್ಞೂ. ಹೌದಾ, ಮಗ ಮಗಳು ಎಷ್ಟು ದೊಡ್ಡವರು?
ಮಗಳು ಮದುವೆ ಮಾಡಿದ್ದೀವಿ.
ಹೌದಾ, ಓಕೆ.
ಹೌದು, ಮಗಳು ಬೆಂಗಳೂರು ಇದು ವಿಜಯನಗರದಲ್ಲೇ ಇದ್ದಾಳೆ, ಅವಳು ವಿಜಯನಗರ ಇದ್ದಾಳೆ.
ಎಲ್ಲಿರೋದು ಮಗಳು? ಹಾಂ ಹಾಂ ಹಾಂ.
ಮಗನಿಗೆ ಮದುವೆ ಮಾಡಬೇಕು,
ಹೌದಾ, ಹುಡುಗಿ ಹುಡುಕ್ತಾ ಇದ್ದೀರಾ?
ಹುಡುಗಿ ಸೆಟ್ಟಾಗಿದೆ.
ಹೌದಾ, ಓಕೆ ಓಕೆ.
ಹೌದು, ಸೆಪ್ಟೆಂಬರ್ ಟ್ವೆಂಟಿ ತರ್ಡ್ ಮದುವೆ ಇದೆ.
ಮದುವೆನಾ? ಓಕೆ, ಸಂತೋಷ. ಇದು ಸೌ ಸಾಸಿವೆ ಹಾಕೋತೀರಾ?
ಸಾಸಿವೆ ಸಾಸಿವೆ ಹಾಕ್ಕೊಳ್ತೀನಿ.
ಹ್ಞೂ ಹ್ಞೂ. ಸೊ ಈಗ ಅಡುಗೆ ಎಲ್ಲ ನಿಮ್ಮದೇ ಸೊಸೆ ಬರುವವರೆಗೆ?
ಹಾಂ, ನಂದೇ.
ಸೊ ಹೊಸ ರುಚಿ ಎಲ್ಲ ಟ್ರೈ ಮಾಡ್ತಾ ಇರ್ತೀರಾ ಮನೆಯಲ್ಲಿ?
ಹಾಂ, ಮಾಡ್ತಾಯಿರ್ತೀನಿ.
ಹ್ಞೂ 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 ಹ್ಞೂ.
ಹೋಟ್ಲಿಗಿಂತ ಮನೆಯದೇ. ನಮ್ಮ ಮಗ ಕೆ ಇದು G T D C college lecturer ಅವನು.
ಹೌದಾ? ಹ್ಞೂ ಹ್ಞೂ.
ಅದಕ್ಕೆ ಅವನು ಮನೆ ತಿಂಡಿನೇ ಇಷ್ಟಪಡ್ತಾನೆ. ತಿಂಡಿ ಊಟ ಎಲ್ಲ ಮನೆಯಿಂದ ತೊಗೊಂಡೋಗ್ತಾನೆ, ಹೋಟ್ಲ್ ಬಾಕ್ಸ್ಗೆಲ್ಲ ತೊಗೊಂಡೋಗ್ತಾನೆ.
ಓ, ಬಾಕ್ಸಿಗೆ ತೊಗೊಂಡೋಗ್ತಾರೆ. Okay okay. ಹ್ಞೂ ಹ್ಞೂ. ಸ್ವಲ್ಪ ಬಿಸಿ ಆಗಿ ಆಗಬೇಕಾ?
ಸ್ವಲ್ಪ ಈಗ ಆಗ್ತಾಯಿದೆ, ಆಗ್ತಾಯಿದೆ.
ಆಗ್ತಾಯಿದೆಯಾ? ಏನು ಕೊಡಲಿ?
ಜೀರಿಗೆ ಒಂದೆರಡು ಕೊಡಿ.
ಹ್ಞೂ ಹ್ಞೂ. ಸೊ ಏನೆಲ್ಲ ಇದಿವಾಗ ತಂಬಳಿ ಅಂದರೆ ಮಧ್ಯಾಹ್ನ ಊಟಕ್ಕೆ ಮಾಡುವಂಥದ್ದಲ್ಲ?
ಹಾಂ, ಮಾಡ್ಬೋದು.
ಓಕೆ. ಯಾವ ಥರ, ಯಾವ ಶೈಲಿ ಯೂಶಲಿ ನೀವು ಮಾಡೋದಂದರೆ?
ಇದು ಸಿರ್ಸಿ ಕಡೆ ತುಂಬ ಮಾಡ್ತಾರೆ.
ಇದು ಶಿರ್ಸಿದು.
ಸಿರ್ಸಿ ಸಿರ್ಸಿ ಟೈಪ್ ನಮ್ಮ ಫ್ರೆಂಡ್ ಇದ್ದಾರೆ, ಗೀತಾ ಭಟ್ ಅಂತಿದ್ದಾರೆ.
ಹಾಂ ಹಾಂ
ಅವ್ರು ಸಿರ್ಸಿ ಐಟಮ್ಸಲ್ಲಿ ನನಗೆ ಸುಮಾರು ಎಲ್ಲ ಅವ್ರದ್ದು ಕಲ್ತ್ಕೊಂಡಿದ್ದೀನಿ ನಾನು.
ಹಾಂ ಹಾಂ ಹಾಂ. ಹೌದಾ? Okay okay.
ಅದಕ್ಕೆ ಅವರಿಂದ ನಾನು ಟೇಸ್ಟ್ ಚೆನ್ನಾಗಿತ್ತು, ಅದಕ್ಕೋಸ್ಕರ ಅದೇ ಥರ ಮಾಡೋಣ ಅಂತ.
ಹ್ಞೂ ಹ್ಞೂ. ಓಕೆ ಓಕೆ. ಆಸಕ್ತಿ ಇರೋರಿಗೆ ನಮ್ಮ ಕರ್ನಾಟಕದಲ್ಲಿ ಹಾಗೆ ಒಂದೊಂದು ಪ್ಲೇಸಲ್ಲೇ ಒಂದೊಂದು ಥರ ಟೇಸ್ಟು ಬೇರೆ ಬೇರೆ ರುಚಿ ಇರುತ್ತೆ.
ಹೌದು, ಹೊಸ ಹೊಸ ರುಚಿ ರುಚಿ ಚೇಂಜ್ ಇರುತ್ತೆ.
ಹ್ಞೂ, ಹಾಕೊಂಬಿಡಿ.
ಒಂದೆರಡು ಹಸಿ ಮೆಣ್ಸಿನ್ಕಾಯಿ ಕೊಡಿ, ಒಣಗಿದ ಮೆಣ್ಸಿನ್ಕಾಯಿ, ಒಣ ಮೆಣಸು ಒಂದೆರಡು, ಸುಮ್ಮನೆ ಟೇಸ್ಟು ಸ್ವಲ್ಪ.
ಒಣಮೆಣಸು. ಓಕೆ. ಹ್ಞೂ ಹ್ಞೂ. ಮನೇಲಿ ಯಾವ ಥರ ಶೈಲಿ ಮಾಡುವಂಥದ್ದು ನೀವು ಯೂಶಲಿ?
ನಾವು ಆಂಧ್ರ ಸ್ಟೈಲ್ ಜಾಸ್ತಿ. ಒಂಚೂರು ಕರ್ಬೇವಿನ ಸೊಪ್ಪು ಕೊಡಿ.
ಹೌದಾ? ಹ್ಞೂ ಹ್ಞೂ.
ನಮ್ಮ ಅತ್ತೆ ಮನೆ ಬಾಗೇಪಲ್ಲಿ ಸೈಡು, ಆಂಧ್ರ ಆಂಧ್ರ ಬಾರ್ಡ್ರ್ ಬರುತ್ತೆ.
ಆಂಧ್ರ. ಹ್ಞೂ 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 ಹ್ಞೂ. ಸೊ ಕರ್ನಾಟಕ ಶೈಲಿ ಮಾಡೋದಿಲ್ವಾ? ಮಾಡ್ತೀರಾ?
ಮಾಡ್ತೀವಪ್ಪ, ಅದು ಮಾಡ್ತೀವಿ, ಸಿರ್ಸಿ ಕಡೆದು ಮಾಡ್ತೀವಿ, ಎರಡೂ ಮಾಡ್ತೀವಿ.
ಹ್ಞೂ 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 ಹ್ಞೂ.
ಒಗ್ಗರಣೆ ಆಗಿದೆ ಈಗ.
ಓಕೆ
ಈಗ ನನಗೊಂದು ಬೌಲ್ ಕೊಡಿ. ಈಗ ಅದು ರುಬ್ಬಿರೋ ಮಿಶ್ರಣ ಕೊಡಿ.
ಓಕೆ.
ಮತ್ತು ನಂಗೆ ಸ್ಪೂನ್ ಸ್ಪೂನಲ್ಲಿ
ಸ್ಪೂನಲ್ಲ ತಗೊಳ್ಳಿ. ಒಂಥರ ನಾನು ಹೇಳ್ದಾಗೆ ಹಸಿರು ಚಟ್ನಿ.
ಹಸಿರು ಚಟ್ನಿ ಥರ ಬರುತ್ತೆ.
ಹ್ಞೂ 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 ಹ್ಞೂ. ಬೇರೆ ತಂಬಳಿಗಳೆಲ್ಲ ಮಾಡ್ತೀರಾ?
ಹಾಂ, ಮಾಡ್ತೀನಿ.
ಇನ್ಯಾವ ಥರ ತಂಬಳಿ ಎಲ್ಲ ಮಾಡ್ತೀರಾ?
ಮಾವಿನಕಾಯಲ್ಲಿ ಮಾಡ್ತೀನಿ.
ಹಾಂ ಹಾಂ.
ಆಮೇಲೆ ಇದು ಮಾವು ಮಾಕ್ಲಿ ಬೇರು ಅಂತ ಬರುತ್ತೆ, ಅದು ತುಂಬ ಆರೋಗ್ಯಕ್ಕೂ ಒಳ್ಳೆಯದದು.
ಹ್ಞೂ ಹ್ಞೂ ಹ್ಞೂ. ಏನು ಬೇರದು?
ಮಾಕ್ಲಿ ಬೇರು ಅಂತ ಬರುತ್ತೆ, ಅದು ಸಾಮಾನ್ಯ ತರಕಾರಿಗಳು ಸಿಗುತ್ತೆ, ಎಲ್ಲ ಸಿಗುತ್ತೆ.
ಓ, ಎಲ್ಲಿ ಸಿಗುತ್ತೆ ಅದು? ಇರುತ್ತಾ?
ಮಾಕ್ಲಿ ಬೇರು ಅಂತಲೇ ಶುಂಠಿ ಬರುತ್ತಲ್ಲ, ಶುಂಠಿ ಟೈಪೇ ಬರುತ್ತೆ ಅದು ಮಾಕ್ಲಿ ಬೇ.
ಹಾಂ ಹಾಂ ಹಾಂ. ಓ, ಮಾಕ್ಲಿ ಬೇರು ಅಂತ ಕೇಳಬೇಕಾ?
ಹಾಂ, ಮಾಕ್ಲಿ ಬೇರು ಅಂದರೆ ಈ ಸಿರ್ಸಿ ಕಡೆಯಲ್ಲಿ ತುಂಬ ಅದು ಯೂಸ್ ಮಾಡ್ತಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ. ಸೊ ತುಂಬ ಫ್ರೆಂಡ್ಸ್ ಕ ಕಲ್ಸ್ಕೊಟ್ಬಿಟ್ಟಿದ್ದಾರೆ ಹಾಗಾದರೆ.
ನನಗೆಲ್ಲ ಬ್ರಾಹ್ಮಿಣ್ಸ್ ಫ್ರೆಂಡ್ಸೇ ಇರೋದು ಜಾಸ್ತಿ.
ಹೌದಾ?
ಇದು ಸೌತೆಕಾಯಿ.
ಓಕೆ. ಸೊ ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀರಲ್ವಾ?
ಹಾಂ, ಸಣ್ಣಗೆ ಒಂದು ಸೌತೆಕಾಯಿ ಇದು ಸಣ್ಣಗೆ ಹಚ್ಚಿ ಇಟ್ಕೊಂಡು ಇದಕ್ಕೆ ಹಾಕಬೇಕು.
ಹ್ಞೂ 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 ಹ್ಞೂ.
ಹಾಂ ಸರಿ, ಮೊಸರು ಕೊಡಿ. ಹಾಂ, ಸ್ಪೂನ್
ಸೊ ಗಟ್ಟಿ ಮೊಸರು ಅಲ್ವಾ?
ಗಟ್ಟಿ ಮೊಸರು ಒಂದು ಕಪ್, ಒಂದು
ಇದೀಗ ತಂಬಳಿ ಅಂದರೆ ಕೆಲವರು ಮಜ್ಜಿಗೆ ಹಾಕ್ತಾರೆ, ಅದು ಹೌದಾ?
ಮಜ್ಜಿಗೆ ಹಾಕಿದ್ರೆ ಅದು ಬೇರೆ ಟೇಸ್ಟ್ ಬರುತ್ತೆ, ಇದು ಚೆನ್ನಾಗಿರುತ್ತೆ.
ಇದು ಸ್ವಲ್ಪ ಅನ್ನಕ್ಕೆ ಕಲಿಸ್ಕೊಳ್ಳುವಂಗೆ.
ಅನ್ನಕ್ಕೂ ಚೆನ್ನಾಗಿ ಕಲಿಸ್ಕೊಳ್ಳೋ ಥರ ಇರುತ್ತೆ, ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ.
ಹ್ಞೂ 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 ಹ್ಞೂ. ಸರಿ ಸರಿ. ಹ್ಞೂ ಹ್ಞೂ ಹ್ಞೂ.
ಇದು ಒಗ್ಗರಣೆ ಹಾಕಿದ್ದೀರಲ್ವ, ಇದು ಇದಕ್ಕೆ ಹಾಕ್ತೀನಿ.
ಹ್ಞೂ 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 Okay okay. ಮತ್ತೆ ಏನು ಮಾಡ್ತೀರಾ ಪುಷ್ಪ ಅವರೇ ನೀವು?
ನಾನು ಕ್ರಾಫ್ಟ್ ಎಲ್ಲ ಮಾಡ್ತೀನಿ.
ಹೌದಾ? ಅಂದರೆ ಬಿಡುವಿನ ವೇಳೆಯಲ್ಲಿ ಏನಾದರೂ ವರ್ಕ್ ಮಾಡ್ತಾ ಇದ್ರಾ?
ಬಿಡುವಿನ ವೇಳೆಯಲ್ಲಿ ವರ್ಕ್ ಮಾಡ್ತಾಯಿಲ್ಲ, ಮನೆಯಲ್ಲೇ ಸರಿ ಹೋಗುತ್ತಲ್ಲ ಕೆಲಸ ಮಾಡಿ ಮಿಕ್ಕಿದ ಟೈಮಲ್ಲಿ ವರ್ಕ್ ಮಾಡ್ತೀನಿ.
ಇಲ್ಲ. ಹ್ಞೂ ಹ್ಞೂ ಹೌದು. ಹ್ಞೂ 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 ಓಕೆ, ಕ್ರಾಫ್ಟ್ ಅಂದರೆ ಏನೆಲ್ಲ ಮಾಡ್ತೀರಾ?
ಕ್ರಾಫ್ಟೆಲ್ಲ ಸರ ಮಾಡೋದು, ಬ್ಯಾಂಗಲ್ಸು, ಇಯರಿಂಗ್ಸ್ ಮಾಡ್ತೀನಿ.
ಹ್ಞೂ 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 ಓಕೆ ಓಕೆ.
ಆಮೇಲೆ ಹಾರಗಳು, ದೊಡ್ಡ ದೊಡ್ಡ ಹಾರ ಎಲ್ಲ ಮಾಡ್ತಾರಲ್ಲ ಅದೆಲ್ಲ ಮಾಡ್ತೀನಿ.
ಹಾಂ ಹಾಂ. ಅಂದರೆ ಅದನ್ನೇನಾದರೂ ಮಾಡಿ ಸೇಲ್ ಕೂಡ ಮಾಡ್ತೀರಾ?
ಸೇಲ್ ನಮ್ಮದು ಸಮಾಜ ಇದೆ, ಮಹಿಳಾ ಸಮಾಜ ಇದೆ.
ಹಾಂ ಹಾಂ ಓಕೆ.
ಸಮಾಜದಲ್ಲಿ ಒಬ್ಬೊಬ್ಬರು ತೊಗೊಳ್ತಾರೆ, ಒಬ್ಬೊಬ್ರು ಹೇಳ್ಕೊಡಿ ಅಂತಾರೆ, ಹೇಳ್ಕೊಡ್ತೀನಿ.
ಹ್ಞೂ ಹ್ಞೂ ಹಾಂ, ಕ್ಲಾಸಸ್ ಥರ ಮಾಡ್ತೀರಾ?
ಕ್ಲಾಸಸ್ ಥರ ಮಾಡ್ತೀನಿ, ಕ್ಲಾಸಸ್ ಥರ ಮಾಡ್ತೀನಿ.
ಓಕೆ ಓಕೆ ಸರಿ. ಹಾಂ ಹಾಂ ಹಾಂ.
ಮತ್ತು ಸ್ವಲ್ಪ ಸಾಲ್ಟು ಮೇಯ್ನ್ ಅದೇ ಬೇಕಾಗಿರೋದು.
ಹೌದು, ನೀವು ಸಾಲ್ಟ್ ಹಾಕಲಿಲ್ಲ ಅಂದರೆ ನಾನು ಏನು ಮಾಡೋದು ಮತ್ತೆ? ಬೇರೆ ಸೊಪ್ಪುಗಳೆಲ್ಲ ಅಂದರೆ ತಂಬುಳಿ ಏನಾದ್ರು ಮಾಡ್ತೀರಾ ಸೊಪ್ಪಿಂದು ಆ ಥರ?
ಸೊಪ್ಪಿಂದಲ್ಲಿ ಮಾಡಲ್ಲ, ಮತ್ತು ಬದನೆಕಾಯಲ್ಲೂ ಮಾಡ್ತೀನಿ ಈ ಥರ.
ಹ್ಞೂ ಹ್ಞೂ ಈ ಥರ ಈ ಸೌತೆಕಾಯಿ ಬದಲು ಬೇರೆ ಬದನೆಕಾಯಿನಾ?
ಹಾಂ, ದಪ್ಪ ಬದನೆಕಾಯಿ. ಹಾಂ, ಬದನೆಕಾಯಿ, ಸೌತೆಕಾಯಿ ಹಾಕಲ್ಲ ಅದಕ್ಕೆ, ಬರೀ ಬದನೆಕಾಯಿ ಹಾಕಿ ಬದನೆಕಾಯಿಗೆ ಸುಟ್ಬಿಟ್ಟು ಮಾಡೋದದು.
ಹಾಂ ಹಾಂ.
ಬದನೆಕಾಯಿ ಎಣ್ಣೆ ಸವರಿ ಸೋ ಸುಟ್ಬಿಟ್ಟು ಚಿಪ್ಪೆಲ್ಲ ತೆಗೆದು ಬಾ ಚೆನ್ನಾಗಿ ಕೊ ಇದು ಮಾಡಬೇಕು, ಇದು ಮಾಡಿ ಈ ಥರ ಎಲ್ಲ ಇದು ಮಾಡಿ ಆಮೇಲೆ ಅದಕ್ಕೆ ಮೊಸರು ಈರುಳ್ಳಿ ಎಲ್ಲ ಕಟ್ ಮಾಡಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ.
ಆ ಬದನೆಕಾಯಿ ಸಿಪ್ಪೆ ತೆಗೆದ್ಬಿಟ್ಟು. ಹ್ಞೂ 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 ಓಕೆ ಓಕೆ. ಹಾಂ, ತಂಬುಳಿಗಳು ತುಂಬ ಕಲ್ತಿದ್ದೀರಾ ಹಾಗಾದರೆ.
ಹಾಂ, ತುಂಬ ಕಲ್ತೀನಿ, ನಮ್ಮ ಫ್ರೆಂಡಿಂದ ತುಂಬ ಕಲ್ತಿದ್ದೀನಿ.
ಹಾಂ ಹಾಂ. ಅಲ್ಲ, ಮತ್ತೆ ಇದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು.
ಆರೋಗ್ಯಕ್ಕೆ ಒಳ್ಳೇದಲ್ವಾ?
ನೀವು ಸೌತೆಕಾಯಿ ತುಂಬ ಒಳ್ಳೇದಲ್ವಾ?
ಆರೋಗ್ಯಕ್ಕೆ ಒಳ್ಳೇದು. ಅದು ಮಕ್ಳಿಗೆ ಬೇರೆ ಹೇಳೋದ್ನಲ್ಲ, ಅದು ಅಷ್ಟೇ ತುಂಬ ಆರೋಗ್ಯಕ್ಕೆ ಒಳ್ಳೇದದು.
ಹ್ಞೂ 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 ಸೌತೆಕಾಯಲ್ಲಿ ಏನು ತುಂಬ ವಾಟರ್ ಕಂಟೆಂಟ್ ಇರುತ್ತೆ, ತಂಪು.
ಹೌದೌದು, ತಂಪಾಗುತ್ತೆ, ಮಕ್ಳಿಗೂ ಒಳ್ಳೆಯದು.
ಅದನ್ನು ಯೂಶಲಿ ಮನೆಯಲ್ಲಿ ಮಕ್ಕಳಿಗೆಲ್ಲ ಕೊಟ್ಟರೆ ಒಳ್ಳೆಯದು. ಹ್ಞೂ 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 ಹ್ಞೂ
ಊಟಕ್ಕೆ ಟೈಮಲ್ಲಿ ತೊಗೊಂಡ್ರೆ ಅದು ಒಳ್ಳೆಯದು. ಈ ಡೈಲಿ ಮಾಡ್ಕೊಂಡು ಊಟದ ಜೊತೆ ತಿಂದರೂ ತುಂಬ ಒಳ್ಳೇದಿದು.
ಹ್ಞೂ ಹ್ಞೂ ಈಗ ಡಯಟ್ ಮಾಡೋರ್ಗೂ ಒಳ್ಳೇದು ಅಂತ ಅನ್ಕೊಂತೀನಿ.
ಡಯಟ್ ಮಾಡೋರ್ಗೂ ಒಳ್ಳೆಯದೇ, ಡಯಟ್ ಮಾಡೋರ್ಗೂ ಒಳ್ಳೆಯದು.
ಮಾಡಿದಾಗ ಅನ್ಕೊಂಡೆ ಸ್ವಲ್ಪ, ಯಾಕಂದರೆ ಇದರಲ್ಲಿ ಏನೇ ಫ್ಯಾಟ್ ಅನ್ನೋದೇ ಇಲ್ಲ.
ಹೌದು, ಫ್ಯಾಟ್ ಒಂದೊಂದು ಕಪ್ ತಿಂದ್ಬಿಟ್ಟು ಇದು ಮಾಡಿದ್ರೆ ಸಾಕಾಗತ್ತೆ, ಅದು ಸಾಕಾಗುತ್ತೆ.
ಹೌದೌದು. ಹ್ಞೂ ಕರೆಕ್ಟು. ಆರೋಗ್ಯ
ಒಂಚೂರು ಕೊತ್ತಂಬರಿ ಕೊಡಿ. ಆಗಿದೆ ಈಗ, ಆಯಿತು,
ಆಯಿತಾ? ಓಕೆ, ದಿಢೀರಂತ ರೆಡಿ ಆಗಿಬಿಡ್ತು.
ರೆಡಿ ಆಗಿದೆ.
ಸೊ ಇವಾಗ ಟೇಸ್ಟ್ ಮಾಡೋದೇನಾ?
ಟೇಸ್ಟ್ ಮಾಡ್ಬೋದು.
ಓಕೆ, ಸೊ ರೆಡಿವಾಗಿ ಇಟ್ಬಿಟ್ಟಿದ್ದೀನಿ.
ಇಟ್ಬಿಟ್ಟಿದ್ದೀರ ಕೊಡಿ.
ಹ್ಞೂ ನೀವಿದನ್ನು ಹಾಗೇನ ತಿನ್ನೋದು ಅಥವಾ ಅನ್ನಕ್ಕೆ ಹಾಕೊಂಡ ಯಾವ ಥರ?
ಅನ್ನಕ್ಕೆ ಹಾಕ್ಕೊಂಡು ತಿಂತೀವಿ.
ಓಕೆ, ಅನ್ನಕ್ಕೆ ಸಾಂಬಾರು ಹಾಕೊಂಡು ಆಮೇಲೆ ಲಾಸ್ಟಿಗೆ, ಅಥವಾ ಬರೀ ಇದರಲ್ಲೇ ಊಟ ಮಾಡ್ತೀರಾ?
ಅನ್ನಕ್ಕೆ ಫಸ್ಟು ಸಾಂಬ ಇವಾಗ ಹೇಳು, ಸಾಂಬಾರು ಮಾಡಿ ಸಾಂಬಾರು ತಿಂದ ಮೇಲೆ ಇದನ್ನು ಮಜ್ಜಿ ಮೊಸರು ಮಜ್ಜಿಗೆ ಬದಲು ಇದನ್ನು ಹಾಕ್ಕೊಂಡು ತಿನ್ಬೋದು.
ಹಾಂ ಹಾಂ ಹಾಂ. ಓಕೆ, ಜೀರ್ಣಕ್ಕೂ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು ಅಂತ.
ಜೀರ್ಣಕ್ಕೂ ಒಳ್ಳೆಯದು, ಚೆನ್ನಾಗಿರುತ್ತೆ.
ಓಕೆ ಓಕೆ
ತಗೊಳ್ಳಿ, ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳಿ.
ಓಕೆ. ಸೌತೆಕಾಯಿ ತಂಬುಳಿ.
ಸೌತೆಕಾಯಿ ತಂಬುಳಿ
ಓಕೆ, ಸೊ ಅನ್ನ ತಂದಿದ್ದೀರಾ? ಇಲ್ಲ, ಹಾಗೆ ತಿನ್ಬೋದು ಅಂತ.
ಹಾಗೆ ತಿನ್ಬೋದು.
ತಿನ್ಬೋದು.
ಡೈಟಿಂಗ್ ಅಲ್ವಾ, ಅದಕ್ಕೆ ಹಾಗೆ ತಿನ್ಬೋದು.
ಓಕೆ, ನೋಡಿ ತುಂಬ ರುಚಿಯಾಗಿದೆ, ಹದವಾಗಿದೆ. ಈ ಊಟ ಮಾಡಿಬಿಟ್ಟು ನೀವು ಹೇಳ್ದೆ ಒಂದು ಸಣ್ಣ ಕಪ್ಪಲ್ಲಿ ಇದನ್ನು ತಿನ್ಬಿಟ್ರೆ ತಂಪು, ಖುಷಿಯಾಗ್ಬಿಡುತ್ತೆ, ಆರಾಮದಲ್ಲಿ ಒಂದು ನಿದ್ದೆ ಮಾಡ್ಬೋದು.
ತಿನ್ಬೋದು, ತಂಪಾಗುತ್ತೆ ಹೊಟ್ಟೆಗೆ. ನಿದ್ದೆ ಮಾಡ್ಬೋದು. ಲಾಸ್ಟಲ್ಲಿ ಮೊಸರು ತಿಂದರೆ ನಿದ್ದೆ ಚೆನ್ನಾಗಿ ಬರುತ್ತೆ.
ಬರುತ್ತಂತ.
ಹೌದು,
ಹ್ಞೂ, ತುಂಬ ಚೆನ್ನಾಗಿ ಮಾಡಿದ್ದೀರಾ, ಒಳ್ಳೆ ಒಂದು ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು.
ತುಂಬ ಒಳ್ಳೆಯದು.
ಇನ್ನೊಂದು ಅಡುಗೆ ಯಾವುದೋ ಮಾಡ್ತೀನಿ ಅಂದ್ರಲ್ಲ, ಯಾವುದಮ್ಮ?
ಅದು ಬೆಂಡೆಕಾಯಿ ದಾಲ್ ಮಾಡ್ತೀನಿ.
ಬೆಂಡ್
ಇಲ್ಲೆಲ್ಲರೂ ಬೆಂಡೆಕಾಯಿ ಸಾಂಬಾರು ಬೇಳೆ ತೊಗರಿ ಬೇಳೆ ಎಲ್ಲ ಹಾಕಿ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಾನು ಹಾಗೆ ಫ್ರೈ ಮಾಡಿಬಿಟ್ಟು ಹೆಸರು ಬೇಳೆಯಲ್ಲಿ ಹಾಕಿ ದಾಲ್ ಥರ, ಬೆಂಡೆಕಾಯಿ ದಾಲ್
ಬೆಂಡೆಕಾಯಿ ದಾಲ್ ಮಾಡ್ತೀರಾ? Okay okay. ಏನೆಲ್ಲ ಸಾಮಗ್ರಿಗಳು ಬೇಕು ಗೀತಾ ಅದಕ್ಕೆ?
ಇದಕ್ಕೆ ಹೆಸರುಬೇಳೆ ಬೇಯಿಸಿ ಇಟ್ಕೊಬೇಕೊಂದು, ಆಮೇಲೆ ಬೆಂಡೆಕಾಯಿ ಫ್ರೈ ಮಾಡ್ಕೊಬೇಕು, ಆಮೇಲೆ ಜೀರಿಗೆ, ಸಾಸಿವೆ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮೆಟೊ ಒಗ್ಗರಣೆಯಲ್ಲಿ ಫ್ರೈ ಮಾಡಿ ಹಾಕಬೇಕು ಅಷ್ಟೆ.
ಹ್ಞೂ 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 ಓಕೆ ಓಕೆ, ಸರಿ ಸರಿ. ಇದನ್ನು ನೀವು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀರಾ?
ಬೇಯಿಸಿಟ್ಟು ಬೇಯಿಸಿದೆ ಬೇಯಿಸಿದೆ
ಓಕೆ, ಅಷ್ಟೇ. ಫಸ್ಟು ಕುಕ್ಕರಲ್ಲಿ ಬೇಯಿಸ್ಕೊಂಡ್ಬಿಡೋದಾ?
ಹಾಂ, ಕುಕ್ಕರಲ್ಲಿ ಬೇಯಿಸ್ಬೋದು, ಹಾಗೇನೂ ಬೇಯಿಸ್ಬೋದು.
ಹ್ಞೂ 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 ಹ್ಞೂ
ಬೇಗ ಬೇಕು ಅರ್ಜೆಂಟ್ ಅಂದರೆ ಕುಕ್ಕರಲ್ಲಿ ಬೇಯಿಸ್ಕೊಬೋದು,
ಓಕೆ ಓಕೆ. ಯೂಶಲಿ ಹೆಸರು ಬೇಳೆ ತುಂಬ ಬೇಗ ಬೇಯುತ್ತಲ್ವಾ?
ಬೇಗ ಬೆಂದೋಗುತ್ತೆ. ಇದು ಚಪಾತಿಗೆ ಮತ್ತು ದೋಸೆಗೆ ಇದಕ್ಕೆ ತುಂಬ ಚೆನ್ನಾಗಿರುತ್ತೆ.
ಹೌದು.
ಹೌದು, ಮಕ್ಕಳಿಗೆ ಬೆಂಡೆಕಾಯಿ ಅಂದರೆ ತುಂಬ ಒಳ್ಳೆಯದಲ್ವ, ಮೆಮೊರಿ ಪವರ್ ಇದಾಗುತ್ತೆ, ಕಬ್ಬಿಣದ ಅಂಶ ಎಲ್ಲ ಇದೆ, ಆರೋಗ್ಯ ತುಂಬ ಫೈಬರ್ ತುಂಬ ಇರುತ್ತೆ, ಬೆಂಡೆಕಾಯಿ ತುಂಬ ಒಳ್ಳೇದಂತ ಅದಕ್ಕೆ ಇದೇ ಮಾಡ್ತಾಯಿದ್ದೀನಿ ನಾನು.
ಹೌದಾ? ಓಕೆ. ಹ್ಞೂ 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 ಹೌದು, ಫೈಬರ್ ತುಂಬ ಇರುತ್ತೆ. ಹೌದು. ಹ್ಞೂ ಹ್ಞೂ ಓಕೆ, ದಾಲ್ ಯೂಶಲಿ ಮಾಡ್ತಾರೆ, ಅದಕ್ಕೆ ಬೆಂಡೆಕಾಯಿ ಹಾಕಿ ಮಾಡ್ತಾ ಇದ್ದೀರಾ.
ಹೌದು, ಬೆಂಡೆಕಾಯಿ ಫ್ರೈ ಮಾಡೋಕ್ಕದಷ್ಟೆ.
ಓಕೆ, ಶುರು ಮಾಡೋಣ ಅಲ್ಲ?
ಶುರು ಮಾಡೋಣ.
ಏನು ಬೇಕು ನಿಮಗೆ?
ನಂಗೆ ಫಸ್ಟು ತವಾ ಇರಬೇಕು ಫ್ರೈ ಮಾಡ್ಕೊಳ್ಳೋಕ್ಕೆ,
ಓಕೆ, ಒಲೆ ಹಚ್ಕೋತೀರಾ? ಮತ್ತೆ ಎಲ್ಲ ಮಾಡಿಬಿಟ್ಟು ಮತ್ತೆ ಒಲೆನೇ ಹಚ್ಚಿಲ್ಲ ಅಂದರೆ. ಎಣ್ಣೆ ಬೇಕಾ?
ಮತ್ತು ಎಣ್ಣೆ ಬೇಕು
ಓಕೆ, ಎಷ್ಟು ಎಣ್ಣೆ ಹಾಕೋತೀರ ಅದಕ್ಕೆ?
ಸ್ವಲ್ಪ, ಅದು ಫ್ರೈ ಆಗೋಷ್ಟು, ಅದಕ್ಕೆ ಸ್ವಲ್ಪ ಡೀಪ್ ಫ್ರೈ ಆಗಬೇಕು, ಸ್ವಲ್ಪ ಹಾಕ್ಕೊಳ್ಬೇಕು.
ಹ್ಞೂ ಹ್ಞೂ ಓಕೆ ಓಕೆ, ಒಂದೆರಡು ಮೂರು ಚಮಚ ಎಣ್ಣೆ ಸಾಕಾ?
ಹಾಂ, ಎರಡು ಮೂರು ಚಮಚ ಸಾಕು. ಬೇಕಂದರೆ ಇನ್ನೊಂಚೂರು ಹಾಕ್ಕೊಬೋದು ಅಷ್ಟೆ, ಆಪ್ಷನ್.
ಹಾಕ್ಕೊಳ್ಬೋದು ಮತ್ತೆ.
ಎಣ್ಣೆ ಎಲ್ಲ ಜಾಸ್ತಿ ತಿನ್ಬಾರ್ದಲ್ಲ, ಕೊಲೆಸ್ಟ್ರಾಲ್ ಬರುತ್ತಲ್ವ.
ಹ್ಞೂ ಹೌದು, ಎಲ್ಲರೂ ಎಣ್ಣೆ ಅಂದ್ಬಿಟ್ರೆ ಈಗ ಬೇಡ ಅನ್ನೋರೇ ಜಾಸ್ತಿ.
ಹೌದು, ಬೇಡ ಅಂದರೆ ಜಾಸ್ತಿ ಎಣ್ಣೆದೇ ಬೇಡ ಅಂತಾರೆ ಈಗ.
ಹೌದು, ಅಪರೂಪಕ್ಕೆ ತಿನ್ನೋಣ, ಆದರೆ ರೆಗ್ಯುಲರ್ ಆಗಿ ಸ್ವಲ್ಪ ಲೈಟಾಗೆ ತಿನ್ನೋಣ.
ಹೌದು, ಸ್ವಲ್ಪ ಲೈಟಾಗಿ ತೊಗೊಬೇಕಷ್ಟೆ.
ಏನು ಹಾಕೋತೀರಾ ಈಗ?
ಈಗ ಬೆಂಡೆಕಾಯಿ ಬೇಕು.
ಫಸ್ಟಿಗೆ ಬೆಂಡೆಕಾಯಿ ಹಾಕೊಂಬಿಡೋದು.
ಫಸ್ಟೇ ಬೆಂಡೆಕಾಯಿ ಫ್ರೈ ಮಾಡಿ ಒಂದು ಪ್ಲೇಟಲ್ಲಿ ಇಟ್ಕೊಬೇಕು.
ಇದು ಹೇಗೆ ಕಟ್ ಮಾಡ್ಕೊಂಡಿದ್ದೀರಾ? ಸುಮ್ಮನೆ?
ಈಗ ಆ ಕಡೆ ಈ ಕಡೆ ತೆಗೆದ್ಬಿಟ್ಟು ನಾಲ್ಕು ಭಾಗ ಮಾಡಿದೆ ಅಷ್ಟೆ.
ಹ್ಞೂ ಹ್ಞೂ ಮಧ್ಯದಲ್ಲಿ ಸ್ವಲ್ಪ ಈ ಥರ ಮಾಡ್ಕೊಳ್ಬೇಕು ಅದಕ್ಕೆ.
ಓಪನ್ ಆ ಕಡೆ ಆ ಥರ ಇಟ್ಕೊಬೇಕು.
ಯೂಶಲಿ ನಾವು ಬೆಂಡೆಕಾಯಿ ಕಟ್ ಮಾಡ್ತೀರಲ್ಲ, ಆ ಥರ ಮಾಡೋದು ಬೇಡವಾ?
ಆ ಥರ ಮಾಡ್ಬೋದು ಅಂತ ಅದು ಡಿಫ್ರೆಂಟ್ ಆಗಿದೆ ಅಂತ ಮಕ್ಳಿಗೆ ಇಷ್ಟ,
ಓ, ನೀವೊಂಥರ ಚೆನ್ನಾಗಿ ನೋಡೋಕ್ಕೂ ಚೆನ್ನಾಗಿರ್ಬೇಕು, ಏನೋ ಡಿಫ್ರೆಂಟ್ ಬೇಕಂತ.
ತಿನ್ನೋಕ್ಕೂ ಚೆನ್ನಾಗಿ ಡಿಫ್ರೆಂಟಾಗಿರಬೇಕು.
ಓಕೆ ಓಕೆ, ಮಾಡ್ಕೊಳ್ಳಿ.
ಇದನ್ನು ಇದಕ್ಕೆ ಹಾಕ್ತೀನಿ.
ಹ್ಞೂ
ಹಂಗೆ ಇದು ಕೊಡಿ.
ಹ್ಞೂ ಯಾವಾಗಲೂ ಜನ ಚೇಂಜ್ ಕೇಳ್ತಾರೆ ಅಂತಾರಲ್ಲ, ಹಾಗೇನೆ.
ಚೇಂಜ್ ಕೇಳ್ತಾರೆ ಎಲ್ಲ, ಡಿ ಚಿಕ್ಕ ಮಕ್ಕಳು ಕೂಡ ಚೇಂಜ್ ಕೇಳ್ತಾರೆ ಈಗ, ಡಿಫ್ರೆಂಟಾಗಿರಬೇಕು ಡಿಫ್ರೆಂಟಾಗಿರಬೇಕು ಅಂತಾರೆ.
ಹೌದು. ಹ್ಞೂ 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 ಮತ್ತು ಬೆಂಡೆಕಾಯಿ ಯೂಶಲಿ ದೊಡ್ಡ ದೊಡ್ಡ ಕಟ್ ಮಾಡಿದ್ರು ಚೆನ್ನಾಗಿ ಫ್ರೈ ಮಾಡ್ಬೋದಲ್ವಾ?
ಫ್ರೈ ಮಾಡ್ಬೋದು ಮಾಡ್ಬೋದು ಫ್ರೈ ಮಾಡ್ಬೋದು.
ಹ್ಞೂ ಹ್ಞೂ
ಇದಕ್ಕೆ ಟಿಪ್ಸ್ ಇದೆ ಹೆಂಗೆ ಗೊತ್ತಾ, ಇದು ಉರಿಬೇಕಾದ್ರೆ ಲೋಳೆ ಬರುತ್ತಲ್ವ, ಅದಕ್ಕೆ ಒಂದು ಸ್ವಲ್ಪ ಸಾಲ್ಟ್ ಹಾಕ್ಕೊಬೇಕು.
ಹ್ಞೂ ಹ್ಞೂ ಹೌದು.
ಅದಕ್ಕೆ ಲೋಳೆ ಕಮ್ಮಿ ಆಗುತ್ತೆ, ಕಡಿಮೆ ಆಗುತ್ತೆ.
ಹೌದಾ? ಆಗೋದಿಲ್ವಾಗ ಲೋಳೆ ಕಡಿಮೆ ಆಗತ್ತಾ?
ಅದು ಆದಮೇಲೆ ಸ್ವಲ್ಪ ನಿಮ್ಮ ಇದು ಹುಣ್ಸೆಹಣ್ಣು ರಸ ಹಾಕ್ಕೊಬೇಕು, ಫುಲ್ ಲೋಳೆ ಕಡಿಮೆ ಆಗ್ಬಿಡುತ್ತೆ, ಲೋಳೆನೇ ಬರೋದಿಲ್ಲ.
ಹ್ಞೂ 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 ಓಕೆ, ಈಗ ಉಪ್ಪಿನ ಉಪ್ಪಿನ ಪುಡಿ ಹಾಕ್ಕೊಂತೀರಾ?
ಹಾಂ, ಉಪ್ಪಿನ ಪುಡಿ ಒಂಚೂರು ಹಾಕ್ಕೊತೀನಿ.
ಇದೊಂದು ಹೇಳಿದ್ದು ಒಳ್ಳೇದಾಯ್ತು ನನಗೂ. ಅಂತ ಮನೇಲಿ ಅಂತ ಎಷ್ಟೋ ಸತಿ ಆಗಿದೆ, ಇದು ಯಾಕೆ ಈ ಥರ ಬರುತ್ತೆ ಅಂತ ಯೋಚನೆ ಮಾಡ್ತಾ ಇದ್ದೆ ನಾನು.
ಇದು ಟಿಪ್ಸ್ ಇದು ಆಗಿದೆ. ಹೌದಾ? ಇದು ಸ್ವಲ್ಪ ಸಾಲ್ಟ್, ಯಾಕೆ ಇದಕ್ಕೂ ಸಾಲ್ಟ್ ಹಿಡಿಯುತ್ತೆ, ಬಟ್ ಇದಕ್ಕೂ ಲೋಳೆ ಕಮ್ಮಿ ಆಗುತ್ತೆ.
ಹ್ಞೂ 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 ಓಕೆ, ಹೌದು.
ಇದಕ್ಕೂ ಸಾಲ್ಟ್ ಬೇಕಲ್ವ ಸ್ವಲ್ಪ.
ಮತ್ತೆ ಬೇಯ್ತಾ ಇದೆ ಅನ್ನುವಾಗ ಹಾಕೊಳ್ಳೋದಾ ಹುಣಸೆಹಣ್ಣು ರಸ?
ಹಾಂ, ಹುಣ್ಸೆಹಣ್ಣು ರಸ ಇನ್ನೊಂದು ಸ್ವಲ್ಪ ಇದನ್ನು ಫ್ರೈ ಮಾಡಿ ಆಮೇಲೆ ಹುಣ್ಸೆಹಣ್ಣು ರಸ ಸ್ವಲ್ಪ ಹಾಕ್ಕೊಬೇಕು.
ಹ್ಞೂ ಹ್ಞೂ ಓಕೆ.
ಅವಾಗ ಇದು ಡೀಪಾಗಿ ಇದು ಆಗುತ್ತೆ, ಮತ್ತು ಲೋಳೆ ಬರೋಲ್ಲ ಮೇಯ್ನು ಲೋಳೆ.
ಹ್ಞೂ ಹ್ಞೂ ಹೌದು, ಮೇಯ್ನಾಗಿ ಬೆಂಡೆಕಾಯಿ ಎಲ್ರಿಗೂ ಇಷ್ಟ, ಆದರೆ ಲೋಳೆ ಬಂದ್ಬಿಟ್ರೆ ಇಷ್ಟ ಆಗೋದಿಲ್ಲ, ತಿನ್ನುವಾಗ ಏನೋ ಒಂಥರ ಆಗ್ಬಿಡುತ್ತೆ ಅಲ್ವಾ?
ಹೌದು, ಲೋಳೆ ಬರುತ್ತೆ. ಹಾಂ, ಹೌದು ಹೌದು. ಹ್ಞೂ ಅದಕ್ಕೆ ಈಗ ಅದಕ್ಕೆ ಇದು ಹಾಕ್ಕೊಂಬಿಟ್ರೆ ಒಂಚೂರು ಲೋಳೆ ಬರೋಲ್ಲ.
ಹ್ಞೂ ಹ್ಞೂ
ಈ ಮಕ್ಳಿಗೆ ನೋಡಿ ಇವಾಗ ಈ ಥರ ಫ್ರೈ ಮಾಡಿಬಿಟ್ಟು ಸ್ವಲ್ಪ ಪೆಪ್ಪರ್ ಹಾಕಿ ಕೊಟ್ಬಿಟ್ರೆ ತುಂಬ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಅವ್ರು ನೋಡೋಕ್ಕೆ ಚೆನ್ನಾಗಿರುತ್ತಲ್ಲ ಉದ್ದುದ್ದಕ್ಕೆ, ಅದಕ್ಕೋಸ್ಕರ ಈ ಥರ ಕಟ್ ಮಾಡೋದಷ್ಟೇ.
ಹ್ಮ್ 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 ಹೌದು. ಹಾ, ಹಿಂಗೆ ಹಿಡ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಿರತ್ತೆ ನೀವು ಹೇಳ್ದಂಗೆ.
ಹಿಡ್ಕೊಂಡು ತಿನ್ನೋಕ್ಕೂ ಚೆನ್ನಾಗಿರುತ್ತೆ.
ನೀವು ಹೇಳೋದು ಇದಕ್ಕೆ ಈಗ ಬೇರೆ ಏನು ಹಾಕೋದು ಬೇಡ, ಬರೀ ಪೆಪ್ಪರ್ ಹಾಕ್ಬಿಟ್ಟು ತಿನ್ನಕ್ಕೆ ಕೊಡೋದು.
ಬೇರೆ ಹಾಂ ತಿನ್ನೋಕೆ ಕೊಡ್ಬೋದು ಇದನ್ನ ಹಾಗೆ.
Okay okay.
ಅವ್ರು ಲೋಳೆ ಬೇಡ ಅಂದರೆ ಒಂದು ಸ್ವಲ್ಪ ಹುಣ್ಸೆಹಣ್ಣು ರಸ ಹಾಕಬೇಕು.
ಹ್ಮ್ ಹ್ಮ್ ಸರಿ ಸರಿ. ಮತ್ತೆ ಇನ್ನೇನು ಹಾಬೀಸ್ ಇದೆ ನಿಮಗೆ? ಆವಾಗ ನೀವು ಅಡುಗೆ ಎಲ್ಲ ಮಾಡ್ತೀನಿ ಅಂದ್ರೆ, ಕ್ರಾಫ್ಟ್ ಎಲ್ಲ ಮಾಡ್ತೀನಿ ಅಂದ್ರೆ, ಅದನ್ನ ಬಿಟ್ಟು ಬೇರೆ ಏನ್ ಮಾಡ್ತೀರಾ?
ಕ್ರಾಫ್ಟ್ ಮಾಡ್ತೀನಿ ನಾನು.
ಹೊರಗೆಲ್ಲ ಹೋಗ್ತೀರಾ?
ಹೊರಗೆಲ್ಲ ಹೋಗ್ತೀನಿ. ನಮ್ಮದು ಮಹಿಳಾ ಸಮಾಜ ಇದೆ, ನಮ್ಮದು ಮಹಿಳಾ ಸಮಾಜ ಇದೆ, ಅಲ್ಲಿ ನಾನು ಕ್ರಾಫ್ಟೆಲ್ಲ ಹೇಳ್ಕೊಡ್ತೀನಿ.
ಹಾ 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 ಹ್ಮ್ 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 ಅದೇ ಅದನ್ನ ಹೇಳಿದ್ರಿ.
ಹಾಂ, ಕ್ರಾಫ್ಟ್ ಮಾಡ್ತೀನಿ
ಇನ್ನೇನ್ ಕಾರ್ಯಕ್ರಮ ಮಾಡ್ತೀರಾ ಮಹಿಳಾ ಸಮಾಜದಲ್ಲಿ?
ನಾನು. ಅದರಲ್ಲಿ ಎಲ್ಲ ಪ್ರೋಗ್ರಾಮ್ಸ್, ಡ್ಯಾನ್ಸು, ಹಾಡು ಅದೆಲ್ಲ ಇರುತ್ತಲ್ಲ, ಅದೆಲ್ಲ ಎಲ್ಲ ಥರನೂ ಮಾಡ್ತೀವಿ ನಾವು.
ಹ್ಮ್ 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 ಹೌದಾ?
ಇಂಥದ್ದಿಲ್ಲ ಅನ್ನೋಂಗಿಲ್ಲ, ಎಲ್ಲನೂ ಮಾಡ್ತೀವಿ.
ಹ್ಮ್ ಹ್ಮ್ ಓಕೆ, ಎಲ್ಲ ಸೇರ್ಕೊಂಡು, ಎಲ್ಲ ಮಹಿಳೆಯರೇ ಸೇರ್ಕೊಂಡು ಡ್ಯಾನ್ಸ್ ಎಲ್ಲ ಮಾಡಿದ್ದೀರಾ?
ಇಲ್ಲ ಎಲ್ಲ ಸೇರ್ಕೊಂಡು ಮಾಡ್ತೀವಿ. ಎಲ್ಲ ಒಂದು ಎಂಬತ್ತು ಜನ ಇದ್ದೀವಿ ನಾವು, ಎಂಬತ್ತು ಜನ ಇದ್ದೀವಿ.
ಹೌದಾ? ಹ್ಮ್ ಹ್ಮ್
ಆಮೇಲೆ ಬಿಲ್ಡಿಂಗ್ ಬಿಲ್ಡಿಂಗ್ ಊಟ ಮಾಡ್ತೀವಿ, ಒನ್ ಡೇ ಟ್ರಿಪ್ ಹೋಗ್ತೀವಿ, ಅದೆಲ್ಲ ಮಾಡ್ತೀವಿ.
ಹ್ಮ್ ಹ್ಮ್ ಓಕೆ ಓಕೆ. ಹಾಂ, ಎಷ್ಟು ಸತಿ ಅಂದರೆ ತಿಂಗಳಲ್ಲಿ ಎಷ್ಟು ದಿನ ಒಂದ್ಸತಿ ಸೇರೋದು ಅಂತ ಇದೆಯಾ ಮೀಟಿಂಗ್ ಥರ?
ನಾವು ವಾರಕ್ಕೆ ಎರಡು ಸರಿ ಸೇರ್ತೀವಿ, ಟ್ಯೂಸ್ಡೇ ಸಾಟರ್ಡೆ ವಾರ ಹಾಂ ಹೋಗ್ತೀವಿ, ವಾರಕ್ಕೆ ಎರಡು ಸರಿ ಸೇರ್ತೀವಿ.
ಓ ಓ ವಾರದಲ್ಲಿ ಎರಡು ಸತಿ ಹೋಗ್ತೀರಾ? ಹ್ಮ್ ಹ್ಮ್ ಪರವಾಗಿಲ್ಲ, ಅಂದ್ರೆ ಒಂಥರ ಆಕ್ಟಿವ್ ಆಗಿ ಇದ್ದೀರಾ.
ಆಕ್ಟಿವ್ ಆಗಿದ್ದೀವಿ ಮನೆಗೆ, ಯಾಕೆಂದರೆ ಹೆಂಗಸ್ರು ಮನೇಲೇ ಕೂತ್ಕೊಂಡ್ರೆ ಇದಾಗುತ್ತಲ್ಲ ಯೋಚನೆ.
ಹ್ಮ್ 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 ಏನ್ ಬೇಕಮ್ಮ?
ನನಗೆ ಹುಣ್ಸೆಹಣ್ಣು ರಸ ಬೇಕು ಒಂಚೂರು,
ಓಕೆ, ನೀವು ಹೇಳಿದ್ರಿ ಲಾಸ್ಟಿಗೆ ಹುಣಸೆಹಣ್ಣು ರಸ ಹಾಕು.
ಇದಕ್ಕೆ ಲೋಳೆ ಕಮ್ಮಿ ಆಗುತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್
ಇದು ಸ್ವಲ್ಪ ಫ್ರೈ ಆಗಿದೆ ಅಲ್ವಾ?
ಸ್ವಲ್ಪ ಒಂದು ಸ್ಪೂನ್ ಹಾಕೊಂಡ್ರಾ?
ಹಾಂ, ಒಂದು ಸ್ಪೂನ್ ಹಾಕಿದ್ದೀನಿ ನೋಡಿ.
ಹ್ಮ್ ಹ್ಮ್ ಹ್ಮ್
ಈಗ ಒಂದಕ್ಕೊಂದು ಕ ಮೆತ್ಕೊಳ್ಳಲ್ಲ, ಮತ್ತು ಲೋಳೆ ಬರಲ್ಲ.
ಹೌದು, ಇದನ್ನ ಚೆನ್ನಾಗಿ ನೆನ್ಪಿಟ್ಕೊಬರ್ಬೇಕು ಮಾಡುವಾಗ, ಹ್ಮ್ ಮರಿಬಾರ್ದು.
ಹಾಂ, ನೆನ್ಪಿಟ್ಕೊಳ್ಳಿ. <laughs> ಮೇನ್ ಒಬ್ಬೊಬ್ಬರು ಲೋಳೆ ಇರುತ್ತೆ ಅಂತ ತಿನ್ನೋದಿಲ್ಲ.
ಕರೆಕ್ಟ್. ರೀಸೆಂಟಾಗಿ ಏನು ಪ್ರೋಗ್ರಾಮ್ ಏನಾದ್ರು ಮಾಡಿದ್ರಾ ಮಹಿಳಾ ಸಮಾಜದಿಂದ?
ಅಮ್ಮ ಎಲ್ಲ ಮಾಡಿದ್ವಿ ಮೊನ್ನೆ, ವುಮೆನ್ಸ್ ಡೇ ಮಾಡಿದ್ವಿ, ಮದರ್ಸ್ ಡೇ ಮಾಡಿದ್ವಿ.
ಹ್ಮ್ ಹ್ಮ್ ಹಾ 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 ಏನ್ ಕಾರ್ಯಕ್ರಮ ಮದರ್ಸ್ ಡೇಗೆ ಏನ್ ಮಾಡಿದ್ರಿ?
ಮದರ್ಸ್ಗೆ ತಾಯಿಂದಿರ ಮಕ್ಳಿಗೆ ಯಾವ ಥರ ಬೆಳೆಸ್ಬೇಕು, ಯಾವ ಥರ ನೋಡ್ಬೇಕು, ಯಾವ ತಾಯಿ ಯಾವ ಥರ ಅದಕ್ಕೆ ಭಾಗಿಯಾಗಿತ್ತೆ, ಮಕ್ಕಳು ಯಾವ ಥರ ನೋಡ್ಕೊತಾರೆ ಅನ್ನೋದನ್ನು ಅದನ್ನು ಎಲ್ಲ ಇದು ಮಾಡಿ ಮಾಡಿಸಿದ್ವಿ.
ಹ್ಮ್ ಹ್ಮ್ ಓಕೆ, ಹೌದಾ?
ಹೌದು, ಹಾಂ, ಮಾಡ್ತಾರೆ.
ಓಕೆ, ಒಂದು ಒಳ್ಳೆ ಒಳ್ಳೆ ಕಾರ್ಯಕ್ರಮ, ಆ ಥರ ಒಂದು ಥೀಮ್ ಇಟ್ಕೊಂಡು ಮಾಡ್ತಾ ಇರ್ತೀರಾ.
ಮಾಡಿ ಟೀಮ್ ಇಟ್ಕೊಂಡು ಮಾಡ್ತಾಯಿರ್ತೀವಿ. ಒಂದು ಪ್ಲೇಟ್ ಕೊಡಿ ನನಗೆ, ಇದು ಫ್ರೈ ಆಗಿದೆ.
ಓಕೆ ಓಕೆ. ಹ್ಮ್ ಹ್ಮ್
ಈಗ ನಂಗೆ ಒಂಚೂರು ಎಣ್ಣೆ ಕೊಡಿ. ಈಗ ಎಣ್ಣೆ ಹಾಕಬೇಕು, ಒಗ್ಗರಣೆ ಮಾಡ್ತಾಯಿದ್ದೀನಿ ಈಗ.
ಹ್ಮ್ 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 ಓಕೆ ಓಕೆ, ಇದನ್ನೊಂದ್ಸತಿ ಫ್ರೈ ಮಾಡಿ ತೆಗೆದಿಟ್ಕೊಳ್ಳೋದು.
ಹಾಂ,
ಹ್ಮ್ ಹ್ಮ್ ಸ್ವಲ್ಪ ನೀವು ತುಂಬ ಬೇಯಿಸಿಲ್ಲ ಅಲ್ಲ, ಒಂಥರ ಕ್ರಿಸ್ಪಿ ಬರುವಾಗ ಇಟ್ಕೊಳ್ಬೇಕು.
ಕ್ರಿಸ್ಪಿ ಬರೋ ಥರ ಇದೆ, ಮಕ್ಕಳು ತಿನ್ನೋಕ್ಕೆ ಚೆನ್ನಾಗಿರುತ್ತಲ್ವ, ಅದಕ್ಕೋಸ್ಕರ ತಗೊಳ್ಳಿ.
ಹಾಂ, ಓಕೆ ಓಕೆ, ಸರಿ ಸರಿ.
ನಂಗೆ ಸಾಸಿವೆ ಬೇಕು.
ಹ್ಞೂ ಸೊ ಮನೇಲಿ ಇಷ್ಟನಾ ಇದು? ನಿಮ್ಮ ಮಗಂಗೆ ಇಷ್ಟನಾ?
ಹಾಂ, ನಮ್ಗೆ ತುಂಬ ಇಷ್ಟ ಅವನಿಗೆ ಅದೇ.
ಹೌದಾ?
ಬರೀ ಈ ಥರ ಫ್ರೈ ಮಾಡಿ ಪೆಪ್ಪರ್ ಹಾಕ್ಕೊಟ್ರೆ ತಿಂತಾನೆ ಅವನು, ಇಷ್ಟ.
ಇದು ತಿಂತಾರೆ. ಓಕೆ ಓಕೆ. ಪೆಪ್ಪರ್ ಪೌಡರನ್ನು ಹಿಂಗೆ ಒಂಥರ ಸ್ಪ್ರಿಂಕಲ್ ಮಾಡಿಬಿಡೋದು.
ಹ್ಞೂ, ಸ್ಪ್ರಿಂಕಲ್ ಮಾಡಿ ಕೊಟ್ಟರೆ ಒಂಚೂರು ಜೀರಿಗೆ ಕೊಡಿ, ಕರ್ಬೇವಿನ ಸೊಪ್ಪು.
ಹ್ಞೂ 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 ಏನ್ ಡ್ಯಾನ್ಸ್ ಮಾಡಿದ್ರಿ ಮಹಿಳಾ ಸಮಾಜದಲ್ಲಿ? ಏನಾದರೂ ಡ್ಯಾನ್ಸ್ ಬೇರೆ ಬೇರೆ ಅಂದ್ರೆ ಜಾನಪದ, ಫಿಲ್ಮಿ ಎಲ್ಲದೂ ಮಾಡ್ತೀರಾ?
ಒಬ್ಬೊಬ್ಬರು ಒಂದು ಮಾಡಿದ್ರಪ್ಪ, ಒಬ್ಬೊಬ್ಬರು ಅಂತ ಬೇರೆ ಬೇರೆ ಜನಪದ ಬೇರೆ ಕಡೆಯಿಂದೆಲ್ಲ ಬಂದಿದ್ರು, ಮೈಸೂರಿಂದ ಚಿಂತಾಮಣಿಯಿಂದೆಲ್ಲ ಬಂದಿದ್ರು.
ಓ, ಏನ್ ಬೇಕಮ್ಮ?
ನಾವು ಅನೌನ್ಸ್ ಈರುಳ್ಳಿ ಕೊಡಿ,
ಓ, ಬೇರೆ ಕಡೆಯಿಂದ ಕರೆಸ್ತೀರಾ?
ಬೇರೆ ಔಟ್ಸೈಡಿಂದಲೇ ಬಂದಿದ್ರು. ಹಾಂ, ಕರೆಸ್ತೀವಿ, ಅಡ್ವರ್ಟೈಸ್ ಮಾಡ್ತೀವಿ, ಬಂದಿದ್ರು, ಎಲ್ಲ ಕಡೆ ಬಂದಿದ್ರು.
ಓಕೆ ಓಕೆ. ಹ್ಮ್ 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 ಒಂಥರ ಏನದು ಸ್ಕೂಲ್ ಮುಗಿದ್ಮೇಲೂ ಒಂಥರ ಈಗ ಶಾಲೆ ಮಕ್ಕಳು ಮಾಡುವಾಗೆ ಒಂಥರ ಅದೊಂದು ಆಕ್ಟಿವ್ ಆಗಿ ಇರೋಣ ಅಂತ.
ಹಾಂ, ಒಂದೊಂದು ಹೌದು. ಈ ವರಮಹಾಲಕ್ಷ್ಮಿ ಬಂದರೆ ವರಮಹಾಲಕ್ಷ್ಮಿ ಪ್ರೋಗ್ರಾಮ್ ಮಾಡ್ತೀವಿ.
ಹ್ಮ್ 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 ಓಕೆ ಓಕೆ.
ಈಗ ಆಗಸ್ಟ್ ಫಿಫ್ಟೀನ್ ಬರ್ತಾ ಇದೆಯಲ್ಲ, ಅದಕ್ಕೊಂದು ಪ್ರೋಗ್ರಾಮ್ ಮಾಡ್ತಾಯಿದ್ದೀವಿ.
ಹ್ಮ್ ಹ್ಮ್ ಹೌದಾ? ಹಾಂ.
ಟೊಮೆಟೊ ಕೊಡಿ.
ಸೊ ಪ್ರತಿಯೊಂದು ಒಳ್ಳೊಳ್ಳೆ ಒಂಥರ ಕಾರ್ಯಕ್ರಮನೇ ಮಾಡ್ತೀರಾ, ಸುಮ್ಮನೆ ಡ್ಯಾನ್ಸು ಆ ಥರ ಅಲ್ಲ ಅಲ್ಲ, ಒಂದೊಂದು ಥೀಮ್ ನಾನು ಹೇಳ್ದಂಗೆ.
ಹಾಂ, ಮಾಡ್ತೀವಿ. ಒಳ್ಳೆ ಆ ಥರ ಒಂದೊಂದಕ್ಕೆ ಒಂದೊಂದು ಒಂದೊಂದು ಒಬ್ಬೊಬ್ರಿಗೆ ಒಂದೊಂದು ಥರ ಮಾ ಇದು ಮಾಡ್ತಾರೆ.
ಹಾಂ ಹಾಂ.
ಹಾಂ, ಗಣರಾಜ್ಯ ಎಲ್ಲನೂ ಮಾಡ್ತೀವಿ, ಎಲ್ಲ ಮಾಡ್ತೀವಿ.
ಸ್ವಾತಂತ್ರ್ಯೋತ್ಸವ ಮಾಡೋದು, ಗಣರಾಜ್ಯೋತ್ಸವ ಎಲ್ಲ ಮಾಡ್ತೀರಾ? ಓಕೆ.
ನಮಗೆ ಅಲ್ಲೊಂದು ಗೌರ್ಮೆಂಟ್ ಕಾಲೇಜ್ ಇದೆ, ಆ ಕಾಲೇಜಲ್ಲಿ ಜಾಗ ಕೊಡ್ತಾರೆ.
ಹ್ಮ್ ಹ್ಮ್ ಹೌದಾ?
ಹಾಂ, ವಿಜಯನಗರದಲ್ಲಿ ಕ್ಲಬ್ ಇದೆಯಲ್ಲ, ಕ್ಲಬ್ ಬ್ಯಾಕ್ ಸೈಡು ಒಂದು ಗೌರ್ಮೆಂಟ್ ಕಾಲೇಜ್ ಇದೆ, ಅಲ್ಲಿ ಪ್ರಿನ್ಸಿಪಲ್ ತುಂಬ ಒಳ್ಳೆಯವರು, ಅವ್ರು ಜಾಗ ಕೊಡ್ತಾರೆ.
ಓಕೆ. ಹ್ಮ್ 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 ಹೌದಾ?
ಹ್ಞೂ,
ಓಕೆ, ಒಳ್ಳೇದು. ಒಳ್ಳೆ ಕಾರ್ಯಕ್ಕೆ ಯಾರ್ದಾದ್ರೂ ಒಂದು ಬೆಂಬಲ ಸಿಕ್ಕೇ ಸಿಗುತ್ತಲ್ವಾ?
ಬೆಂಬಲ ಸಿಗ್ಬೇಕು. ಹೌದೌದು.
ಹೌದು.
ಒಂಚೂರು ಸಾಲ್ಟ್ ಕೊಡಿ ಇದಕ್ಕೆ, ಒಂದು ಸ್ವಲ್ಪ ಬೇಗ ಸಾಲ್ಟ್ ಹಾಕಿದ್ರೆ ಬೇಗ ಇದಾಗುತ್ತೆ, ನುಣ್ಣಗಾಗುತ್ತೆ, ಬೇಯುತ್ತೆ ಬೇಗ.
ಹ್ಮ್ ಹ್ಮ್ ಬೇಯುತ್ತಾ?
ಎಲ್ಲದಕ್ಕೂ ಅಷ್ಟೇ, ಒಂಚೂರು ಸಾಲ್ಟ್ ಹಾಕಿದ್ರೆ ಇಡಿ,
ಹೌದಾ? ಅಂದ್ರೆ ನೀವು ಹೇಳೋದು, ಓ, ನೀವು ಯಾವ ನೆನಪು ಮಾಡಿದ್ದು ಒಳ್ಳೇದಾಯ್ತು. ಇಸ್ಕೊ, ನೀವು ನೆನಪಿಂದ ಕೆಳಗಿಡೀರಿ ಅಂತ ಹೇಳ್ಬಿಟ್ರಿ ಅಲ್ವಾ? ಓಕೆ.
ಸ್ವಲ್ಪ ಸಾಲ್ಟ್ ಹಾಕಬೇಕು ಪ್ರತಿಯೊಂದು ಇದಕ್ಕೂ ಅಷ್ಟೇ.
ಹ್ಮ್ ಹ್ಮ್
ಒಂಚೂರು ಸಾಲ್ಟ್ ಹಾಕಿದ್ರೆ ಒಂದು ಫ್ರೆಶ್ನೆಸ್ ಬಂದರೆ ಕ್ರಿಸ್ಪಿ ಬರುತ್ತೆ.
ಹ್ಮ್ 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 ಓ, ಆಮೇಲೆ ಎಷ್ಟು ಬೇಕೋ ಸಾಲ್ಟನ್ನು ಆಮೇಲೆ ಹಾಕೋದು.
ಆಮೇಲೆ ಹಾಕು, ಬೇಕಂದರೆ ಹಾಕ್ಕೊಬೋದು ಅಷ್ಟೇ.
ಓ
ಈಗ ನಾನು ಬೆಂಡೆಕಾಯಿ ಫ್ರೈ ಮಾಡೋಕ್ಕೂ ಹಾಕಿದ್ದೀನಿ, ಇದಕ್ಕೂ ಸ್ವಲ್ಪ ಹಾಕ್ ಹಾಕಿದ್ದೀನಿ.
ಹ್ಮ್ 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 ಹ್ಮ್
ಅದನ್ನು ನಮ್ಗೆ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಬೋದು.
ಇದು ಸ್ವಲ್ಪ ಟೈಮ್ ಬೇಕಲ್ವಾ ಮಾಡೋದಕ್ಕೆ?
ಟೈಮ್ ಸ್ವಲ್ಪ ಇದು ಫ್ರೈ ಆಗಬೇಕು, ಸ್ವಲ್ಪ ಸ್ಮ್ಯಾಶ್ ಆದರೆ ಆಮೇಲೆ ನಾವು ಇದು ಹಾಕೋಣ.
ಓಕೆ ಓಕೆ, ಸರಿ ಸರಿ. ಪುಷ್ಪ, ಈಗ ಆಗಿದೆಯಾ ಅದೆಲ್ಲ? ಅಂದರೆ ಚೆನ್ನಾಗಿ ಫ್ರೈ ಆಯ್ತಾ?
ಹಾಂ, ಫ್ರೈ ಫ್ರೈ ಆಗಿದೆ.
ಓಕೆ.
ನನಗೀಗ ಇದು ಕೊಡಿ, ದಾಲ್ ಕೊಡಿ.
ದಾಲ್ ಇದಕ್ಕೆ ಹೆಸರು ಬೇಳೆನೇ ಹಾಕೊಳ್ಳೋದಾ ಅಥವಾ ತೊಗರಿ ಬೇಳೆ ಬೇರೆ ಬೇಳೆಗಳು ಹಾಕೋಬೋದಾ?
ಅದು ಬೇರೆ ಟೇಸ್ಟ್ ಬರುತ್ತೆ. ತೊಗರಿ ಬೇಳೆದು ಮಾಮೂಲಿ ಯಾವಾಗೂ ಮಾಡ್ತಾರೆ, ಹೆಸರು ಬೇಳೆದು ಮಾಡಲ್ಲ, ಅದು ಡಿಫ್ರೆಂಟ್ ಇರುತ್ತೆ.
ಹಾಂ ಹಾಂ, ಮಾಡ್ತೀವಿ. ಓಕೆ, ಸೊ ಓಕೆ, ಎಲ್ಲ ವಿಭಿನ್ನವಾಗಿ ಮಾಡಬೇಕು ಅಂತ.
ನಾನು ಸ್ವಲ್ಪ ಚೇಂಜಾಗಿ ಮಾಡಬೇಕು ಅಂತೇಳಿ ಮಾಡ್ತಾಯಿದ್ದೀನಿ.
ಓಕೆ, ಸರಿ ಸರಿ.
ಒಂದು ಸ್ವಲ್ಪ ನೀರು ಕೊಡಿ.
ಹಿಂಗೆ ಹಾಕೊಂಬಿಡಿ. ಯಾವಾಗಲೂ ಈ ತೊಗರಿ ಬೇಳೆ ನೀವು ಹೇಳಿದಾಗೆ ದಾಲ್ಗಳು ಯೂಶಲಿ ಎಲ್ಲರೂ ಮಾಡ್ತಾ ಇರ್ತಾರೆ.
ಮಾಡ್ತಾ ಇರ್ತಾರಲ್ವ, ಅದಕ್ಕೆ ನಾನು ಡಿಫ್ರೆಂಟಾಗಿರುತ್ತೆ ಅಂಥೇಳಿ ಇದು ಈ ಥರ ಮಾಡೋದು.
ಹೆಸರು ಬೇಳೆ ಯೂಶಲಿ ಸ್ವಲ್ಪ ಕಡಿಮೆ ಯೂಸ್ ಮಾಡೋದು.
ತಂಪು ಅಲ್ಲ ಯೂಸ್ ಮಾಡೋದು ಕರೆಕ್ಟ್. ಏನು ಗೊತ್ತಾ, ಡೈಲಿ ಒಂದು ಇಡೀ ಹೆಸರು ಬೇಳೆ ತಿನ್ನಬೇಕಂತೆ.
ಹ್ಮ್ ಹೌದಾ?
ಬೇಳೆ ಜೊತೆಲಿ ಒಂದು ಇಡೀ ನಾರಿನ ಅಂಶ ಅಲ್ವ ಇದು, ಮತ್ತು ತಂಪಿರುತ್ತೆ, ಬಾಡಿ ಹೀಟ್ ಆಗಿರುವಾಗೆಲ್ಲ ತಂಪಾಗುತ್ತೆ, ತುಂಬ ಒಳ್ಳೇದಿದು.
ಹ್ಮ್ ಹ್ಮ್ ಹೌದು. ಹ್ಮ್ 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 ಓ ಹೌದಾ?
ಹೌದು.
Okay okay. Usually ಹೆಸರು ಬೇಳೆ ಪಾಯಸ ಅಥವಾ ಹೆಸರು ಕಾಳು ತಿಂತಾರೆ, ಹೆಸರು ಬೇಳೆ ಸ್ವಲ್ಪ ಕಡಿಮೆನೆ.
ಹಾಂ, ಹೆಸರು ಕಾಳು ಕಮ್ಮಿ ಕಮ್ಮಿ ಹೌದು.
ಹ್ಮ್
ನಾರಿನ ಅಂಶ ಇರೋದ್ರಿಂದ ಹೆಸರು ಬೇಳೆ ಡೈಲಿ ಒಂದು ಇಡೀ ತಿನ್ನಬೇಕಂತೆ, ತುಂಬ ಒಳ್ಳೇದದು.
ಹ್ಮ್ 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 ಓಕೆ.
ಒಂಚೂರು ಸಾಂಬಾರು ಪುಡಿ ಕೊಡಿ.
ಇದು ಸಾಂಬಾರ್ ಪುಡಿ ಮಾಡಿರೋದಾ ನೀವು ಮನೇಲಿ ಮಾಡಿದ್ದೀರಾ?
ಹಾಂ, ಸಾಂಬಾರು ಪುಡಿ. ಹೌದು, ಮನೇಲೇ ಮಾಡಿರೋದು ಇದು. ಸಾಂಬಾರು ಪುಡಿ ಸ್ವಲ್ಪ ಹಾಕಬೇಕು.
ಹ್ಞೂ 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 ಎಲ್ಲ ಯೂಶಲಿ ನೀವು ಆಗ ಹೇಳ್ತಾ ಇದ್ರಿ ಮನೇಲೇ ಎಲ್ಲ ಎಲ್ಲ ಮಾಡ್ತೀರಾ ಪುಡಿಗಳನ್ನು?
ಹೌದು, ಹಾಂ, ಮನೇಲೇ ಎಲ್ಲ ಮಾಡ್ತೀವಿ. ಹಾಂ, ಬಿಸಿಬೇಳೆಭಾತು, ಪುಳಿಯೋಗರೆ ಪುಡಿ ಎಲ್ಲ ಮನೇಲೇ ಮಾಡ್ತೀವಿ.
ಮನೆಯಲ್ಲೇ ಮಾಡುವಂಥ ಜಾಸ್ತಿ? ಹೌದಾ? Okay okay. ಆರೋಗ್ಯಕ್ಕೂ ಒಳ್ಳೇದು ಬಿಡಿ.
ಅದೇ ಮನೆಗೆ ಮುಂದೆ ಮಾಡಿದ್ರೆ ಆರೋಗ್ಯಕ್ಕೆ ಒಳ್ಳೇದಲ್ವ?
ಹ್ಞೂ ಹೌದೌದು. ಅದರಲ್ಲಿ ರುಚಿ ಇರುತ್ತೆ, ಆದರೆ ಪ್ರಿಸರ್ವೇಟಿವ್ಸ್ ಹಾಕಿರ್ತಾರೆ, ಕೆಮಿಕಲ್ಸ್ ಇರುತ್ತೆ.
ಹೌದು, ಕೆಮಿಕಲ್ಸ್ ಇರುತ್ತೆ. ಹೌದು, ನಮ್ಮನೇಲಿ ಆಚೆ ತಿಂಡಿನೂ ತಿನ್ನೋದಿಲ್ಲ, ಕಮ್ಮಿ.
ಹ್ಞೂ ಹ್ಞೂ ಹೌದಾ?
ಹೌದು,
ಓ, ಮಕ್ಕಳಿಗೂ ನೀವು ಇದೆ ಅಂದರೆ ನೀವು ರುಚಿ ರುಚಿಗೆ ಮಾಡ್ತೀರಾ ಅಂದರೆ ಯಾಕೆ ಹೊರಗೆ ತಿನ್ಬೇಕು?
ನಾವು ಬೇಕಾದ್ರೆ ತಿನ್ನಲಿ ಅಂತ ಹೇಳ್ತೀವಿ, ಅವ್ರು ನಾವು ತಿನ್ನಲ್ಲ ಇಲ್ಲೇ ಬರ್ತೀವಿ ಅಂತಾರೆ.
ಹೌದಾ? ನೀವು ತುಂಬ ಅದೃಷ್ಟವಂತರು ಬಿಡಿ.
ನಿಂಬೆಹಣ್ಣು ರಸ ಕೊಡಿ ಒಂಚೂರು, ನಿಂಬೆಹಣ್ಣು ರಸ ಸ್ವಲ್ಪ, ನಿಂಬೆಹಣ್ಣು ರಸ ಹುಣ್ಸೆಹಣ್ಣು.
ಹುಣಸೆಹಣ್ಣು.
ಹಾಂ,
ಹ್ಞೂ ಹ್ಞೂ ನೀವು ಹೇಳಿ ಇಲ್ಲ ಅಮ್ಮನ ಕೈಯಲ್ಲೇ ತಿನ್ಬೇಕು ಅಂತ ಅಂದರೆ ಅಂದರೆ ನೀವು ಅದೃಷ್ಟನೇ ನಿಮಗೆ ಅಲ್ವಾ? ಇಲ್ಲಾಂದ್ರೆ ಬೇಡ ಅಂದ್ಬಿಟ್ಟಿದ್ರೆ ಬೇಜಾರಾಗತ್ತೆ.
ಬೇಡ ಅಂತ ನಮಗೂ ಮಾಡೋದು ಟ ಇದಿರ್ತಲ್ಲ, ಬೇಜಾರಾಗ್ತಿತ್ತು.
ಹೌದೌದು, ಕರೆಕ್ಟ್.
ನಾವು ಕಲ್ತಿರೋದು ಮಕ್ಕಳು ತಿನ್ನಲ್ವಲ್ಲ ಅಂತ.
ಹ್ಞೂ ಹ್ಞೂ
ಆ ಇದು ಕೊಡಿ, ಸೌಟ್ ಟೈಪ್ ಕೊಡಿ, ಇದು ಬೇಡ,
ಇದಾಗ್ಬೋದಾ ಅಥವಾ ಇದು ಕೊಡ್ಲಾ, ಚಿಕ್ಕದು ಕೊಡ್ಲಾ?
ಚಿಕ್ಕದು ಕೊಡಿ, ಅದು ಕೊಡಿ ಸಾಕು. ಹ್ಞೂ, ಇವಾಗ ಇದಕ್ಕೆ ಬೆಂಡೆಕಾಯಿ ಹಾಕಬೇಕು.
ಹ್ಞೂ ಹ್ಞೂ ಈಗ ಎಲ್ಲ ಹಾಕೊಂಡು ಎಲ್ಲ ಮುಗೀತು.
ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲಿ ಹಾಕೋದು,
ಹ್ಞೂ ಹ್ಞೂ ಸರಿ. ಸೊ ಬೇರೆ ತರಕಾರಿನೂ ಹಾಕ್ಕೊಳ್ಬೋದಾ ಇದಕ್ಕೆ ಬೇಕಾದರೆ ಬೆಂಡೆಕಾಯಿ ಜೊತೆ?
ಹಾಕೊಬೋದು. ಬದನೆಕಾಯಿ ಇದೆಯಲ್ಲ, ವೈಟ್ ಬದನೆಕಾಯಿ ಬರುತ್ತಲ್ಲ, ಅದು ಉದ್ದುದ್ದಕ್ಕೆ ಈ ಥರನೇ ಕಟ್ ಮಾಡಿ ಅದು ಇದೇ ಥರ ಫ್ರೈ ಮಾಡಬೇಕು.
ಹ್ಞೂ ಹ್ಞೂ ಹೌದು. ಹ್ಞೂ ಹ್ಞೂ ಓಕೆ.
ಫ್ರೈ ಮಾಡಿ ಈ ಥರನೇ ಬೇಯಿಸ್ಕೊಂಡು ಸಪ್ರೇಟಾಗಿ ಇದೇ ಥರನೇ ಮಾಡೋದು.
ಹಾಂ ಹಾಂ
ಬೆಂಡೆಕಾಯಿ ಬದಲು ಬೆಂಡೆ ಇದು ಬದನೆಕಾಯಿ ಹಾಕೋದು.
ಓಕೆ.
ಮತ್ತು ಈ ಇದು ಹೀರೆಕಾಯಿ ಬರುತ್ತಲ್ಲ, ಅದರಲ್ಲೂ ಮಾಡ್ಬೋದು.
ಹಾಂ ಹಾಂ ಓಕೆ ಓಕೆ. ಇದ್ರ ಜೊತೆನೂ ಹಾಕ್ಬೋದು, ಇಲ್ಲ ಬೇಡ ಮಿಕ್ಸ್ ಮಾಡೋದು ಬೇಡ ಅಂದರೆ ಬೇರೆ ತರಕಾರಿದೇ ಹಾಕ್ಕೊಳ್ಬೋದು.
ಹಾಂ, ಬೇಡ ಅಂದರೆ ಬೇರೆ ತರಕಾರಿನೂ ಹಾಕ್ಬೋದು.
ಓಕೆ ಓಕೆ ಸರಿ. ಸ್ವಲ್ಪ ಹೊತ್ತು ಅಂದರೆ ಕುದಿಬೇಕಾಗತ್ತಾ ಇದು?
ಸ್ವಲ್ಪ ಸ್ಲಿಮ್ ಮಾಡ್ತೀನಿ, ಸ್ವಲ್ಪ ಕುದಿ, ಸ್ವಲ್ಪ ಲಾಸ್ಟ್ ಕೊತ್ತಂಬರಿ ಸೊಪ್ಪು ಕೊಡಿ.
ಹ್ಞೂ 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 ತರಕಾರಿಗಳು ಎಲ್ಲ ತರಕಾರಿ ಉಪಯೋಗಿಸ್ತೀರಾ ಮನೇಲಿ?
ಹಾಂ, ಎಲ್ಲ ಯೂಸ್ ಮಾಡ್ತೀನಿ, ಎಲ್ಲ ತಿಂತಾರೆ, ಇದು ಬೇಡ ಅದು ಬೇಡ ಅಂತ ಹೇಳಲ್ಲ, ಎಲ್ಲ ತಿಂತಾರೆ.
ಹ್ಞೂ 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 ತಿಂಡಿಗಳೆಲ್ಲ ಮಾಡ್ತೀರಾ ಬೇರೆ ಅಂದರೆ ಕರ್ದ ತಿಂಡಿ ಅಂಥದ್ದೆಲ್ಲ ಇಷ್ಟನಾ?
ಹಾಂ, ಖಾರದ ತಿಂಡಿ ಕಡಿಮೆ.
ಕಡಿಮೆನಾ? ಹ್ಞೂ ಹ್ಞೂ ನೀವು ಹೇಳಿದಾಗ ಎಣ್ಣೆ ಎಲ್ಲದು ಕಡಿಮೆ ಹಾಕಬೇಕು ಅಂತ ನಾವು ಯೋಚಿಸುವಾಗ ಕರ್ ತಿಂಡಿ ತಿಂದ್ಬಿಟ್ರೆ ಒಂದೇ ಸತಿ ಒಂದು ತಿಂಗಳು ಡಯಟ್ ಮಾಡಿದ್ದೆಲ್ಲ ಒಂದಿನದಲ್ಲೇ ವೇಸ್ಟು.
ಹ್ಞೂ, ಖಾರದ ತಿಂಡಿ ಕಡಿಮೆ ಕಡಿಮೆ ಹಾಕ್ಬೇಕು. ಹಾಂ, ಖಾರದ ವೇಸ್ಟ್ ಆಗ ಒಂಚೂರು ಪೆ ಪೌಡ್ರ್ ಇದು ಸ ಇದು ಕೊಡಿ, ಸಾಲ್ಟ್ ಕೊಡಿ.
ಏನು ಬೇಕು?
ಈ ಥರ ಗಟ್ಟಿ ಆದರೂ ಮಾಡ್ಬೋದು, ಚಪಾತಿಗೂ ಅದಕ್ಕೆಲ್ಲ ಅನ್ನಕ್ಕೆ ಬೇಕಂದರೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಬೋದು ಬೇಕಾದರೆ.
ಹ್ಞೂ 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 ಸರಿ ಸರಿ. ಇದಿವಾಗ ಈಗ ಒಂದು ಸತಿ ಮಾಡಿ ಮಧ್ಯಾಹ್ನಕ್ಕೆ ರಾತ್ರಿಗೆ ತಣ್ಣಗಾದ್ಮೇಲೂ ದಾಲ್ ಯೂಶಲಿ ಯೂಸ್ ಮಾಡ್ಬೋದಲ್ವಾ?
ಹಾಂ, ಮಾಡ್ಕೊಬೋದು, ಮಾಡ್ಬೋದು, ತೊಂದರೆ ಇಲ್ಲ.
ಹ್ಞೂ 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 ಯಾವಾಗಲೂ ನೀವು ಹೇಳ್ದಂಗೆ ಚಪಾತಿಗೆ ಈ ಗರಂ ಮಸಾಲ ಎಲ್ಲ ತುಂಬ ಹಾಕಿ ಹೆವಿ ಆಗಿ.
ಹಾಂ, ತುಂಬ ಹೆವಿ ಹಾಕಿರ್ತಾರೆ ಮಸಾಲ ಐಟಮ್ಸ್ ಹೆಚ್ಚಾಗಿ ತಿನ್ನಬಾರ್ದಲ್ವ, ಮೇಯ್ನ ಮೈಲ್ಡ್ ಆಗಿದೆ.
ಹ್ಞೂ ಇದರಲ್ಲಿ ತುಂಬ ಮೈಲ್ಡಾಗಿ ಎಲ್ಲ ಹಾಕಿದ್ದೀರಾ ನೀವು?
ಹೌದು, ನಾವು ಸ್ವಲ್ಪ ಈ ಥರ ಐಟಮ್ಸೇ ಮಾಡೋದು ಮನೇಲಿ.
ಹ್ಞೂ ಹ್ಞೂ ಹೌದಾ? Okay okay.
ಈಗ ಸ್ವಲ್ಪ ಇದಾಗಲಿ, ಕುದೀಲಿ ಸ್ವಲ್ಪ.
ಹೌದಾ?
ನಾನು ನಿಮಗೆ ಹೆಲ್ತ್ ಟಿಪ್ಸ್ ಹೇಳ್ತೀನಿ. ಹಾಂ, ಈಗ ಕೂದಲು ಯಾರು ನೋಡು ತುಂಬ ಉದುರ್ತಾ ಇದೆ ಅಲ್ವಾ, ಅದಕ್ಕೋಸ್ಕರ ಒಂದು ಒಂದೆಲಗ ಎಲೆ ಬರುತ್ತೆ, ಮತ್ತು ಕರ್ಬೇವಿನ ಸೊಪ್ಪು ಎರಡು ಒಂದು ಮೂರು ನಾಲ್ಕು ದಿವಸ ಸ್ವಲ್ಪ ಒಣಗಿಸ್ಬೇಕು.
ಹೌದಾ, ಹೇಳಿ ಅಮ್ಮ. ಹ್ಞೂ ಹ್ಞೂ. ಹೌದೌದು. ಹ್ಞೂ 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 ಹ್ಞೂ.
ಬಿಸಿಲಿಗೆ ಹಾಕ್ಬಾರ್ದು, ನೆರಳಲ್ಲೇ ಒಣಗಿಸ್ಬೇಕು.
ಓಕೆ. ಹ್ಞೂ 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 ಹ್ಞೂ
ಆಮೇಲೆ ಸ್ವಲ್ಪ ಕ್ರಿಸ್ಪಿ ಆಗುತ್ತೆ.
ಹ್ಞೂ ಹ್ಞೂ.
ಕ್ರಿಸ್ಪಿ ಕ್ರಿಸ್ಪಿ ಆದಮೇಲೆ ಕೊಬ್ಬರಿ ಎಣ್ಣೆ ಒಂದು ಲೀಟ್ರ್ ತೊಗೊಬೇಕು.
ಓಕೆ.
ತೊಗೊಂಡು ಅದ್ರಲ್ಲಿ ಹಾಕಿ ಈ ಸೊಪ್ಪೆಲ್ಲ ಅದಕ್ಕೆ ಹಾಕಬೇಕು.
ಹಾಂ ಹಾಂ.
ಹಾಕಿ ಚೆನ್ನಾಗಿ ಕುದಿಬೇಕದು.
ಓಕೆ.
ಕುದ್ದಾದಮೇಲೆ ಇಳಿಸ್ಬೇಕದು ಕೊಬ್ಬರಿ ಎಣ್ಣೆ.
ಕೊಬ್ಬರಿ ಎಣ್ಣೆ. ಹಾಂ ಹಾಂ ಹಾಂ.
ಇಳಿಸಾದಮೇಲೆ ಒಂದು ಸೀಸಾ ಅಂತ ಒಂದು ಬ್ರ್ಯಾಂಡ್ ಎಣ್ಣೆ ಬರುತ್ತೆ, ಅದನ್ನು ಇಳಿಸಾದಮೇಲೆ ಅದಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಅದ್ರಲ್ಲಿ ಹಾಕ್ಕೊಂಡು ಡೈಲಿ ಯೂಸ್ ಮಾಡಿದ್ರೆ ಕೂದಲು ಉದುರೋದೆಲ್ಲ ಕಡಿಮೆ ಆಗುತ್ತೆ, ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ.
ಓಕೆ. ಹ್ಞೂ ಹ್ಞೂ. ಹೌದಾ? ಹ್ಞೂ ಹ್ಞೂ.
ಈ ಮಕ್ಳು ಚಿಕ್ಕ ಮಕ್ಕಳಿಗೆ ವೈಟ್ ಹೇರ್ಸ್ ಎಲ್ಲ ಬರ್ತಾ ಇದೆಯಲ್ಲ, ಅದೆಲ್ಲ ಅವಾಯ್ಡ್ ಆಗುತ್ತೆ.
ಹೌದು ಹೌದು. ಓ, ಎಷ್ಟು ದಿನ ಇಟ್ಕೋಬೋದು ಈ ಎಣ್ಣೆನ ಮಾಡಿಕೊಂಡು?
ಇದು ತುಂಬ ದಿವಸ ಇರುತ್ತೆ, ಏನೂ ಆಗಲ್ಲ.
ಒಂದು ಒಂದೆರಡು ತಿಂಗಳು, ಮೂರು ತಿಂಗಳು?
ಹಾಂ, ಇಟ್ಕೊಬೋದು ಇಟ್ಕೊಂಬೋದು ಇಟ್ಕೊಬೋದು ಕುದಿಸಿರ್ತೀವಲ್ಲ, ಏನೂ ಆಗಲ್ಲ, ಚೆನ್ನಾಗಿರುತ್ತೆ.
ಯಾಕಂದರೆ ಚೆನ್ನಾಗಿ ಕುದಿಸಿರ್ತೀರ, ಸೋಪಿರ್ತೀರಲ್ಲ. Okay okay. ಹ್ಞೂ ಹ್ಞೂ.
ಚೆನ್ನಾಗಿದೆ. ಗ್ರೀನ್ ಕಲರ್ ಎಣ್ಣೆ ಬರ್ತದೆ.
ಹೌದಾ? ಮಾಡಿ ಆದಮೇಲೆ ಅದನ್ನು ಸೊಪ್ಪನ್ನು ತೆಗೆದಿಟ್ಕೋಬೇಕಾ, ಫಿಲ್ಟರ್ ಮಾಡಬೇಕು?
ಅವು ಮಾಡಿ ಆದಮೇಲೆ ಗ್ರೀನ್ ಕಲರ್ ಫಿಲ್ಟ್ರ್ ಮಾಡ್ಕೊಬೇಕು, ಫಿಲ್ಟ್ರ್ ಮಾಡಿ ಇಟ್ಕೊಬೇಕು.
ಹ್ಞೂ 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 ಹ್ಞೂ.
ಗ್ರೀನ್ ಕಲರ್ ಬರ್ತದೆ, ಚೆನ್ನಾಗಿರುತ್ತೆ. ಎಣ್ಣೆನ ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ, ಕೂದಲು ಸೊಂಪಾಗಿ ಚೆನ್ನಾಗಿ ಬೆಳೆಯುತ್ತೆ.
ಹೌದಾ? ಓಕೆ. ಹ್ಞೂ, ನಾನು ಟ್ರೈ ಮಾಡೇ ಮಾಡ್ತೀನಿ ಇದನ್ನು.
ಟ್ರೈ ಮಾಡಿ ಬೇಕಾದ್ರೆ. ಆಮೇಲೆ ಇನ್ನೊಂದು ಟಿಪ್ಸ್ ಹೇಳ್ತೀನಿ.
ಹಾಂ, ಹೇಳಿ ಅಮ್ಮ.
ಈಗೆಲ್ಲ ಸಾಮಾನ್ಯವಾಗಿ ಶುಗರ್ ಜಾಸ್ತಿ ಇದೆ, ಯಾರು ನೋಡು ಶುಗರ್ ಶುಗರ್ ಅಂತ ಹೇಳ್ತಾರಲ್ವ.
ಹ್ಞೂ, ಹೌದು. ಹ್ಞೂ ಹ್ಞೂ.
ಮತ್ತು ಶುಗರ್ಗೆ ಇಂಗ್ಲೀಷ್ ಮೆಡಿಸನ್ ತೊಗೊತಾರೆ.
ಇದು ಆಫ್ ಮಾಡ್ಬೋದಾ ಇರಲಿನಾ?
ಈಗ ಆಫ್ ಮಾಡಿಬಿಡ್ತೀನಿ, ಮಾಡ್ಕೊಂಡು ಸ್ವಲ್ಪ ಇದಾಗಲಿ.
ಮಾಡ್ಕೊಂಬಿಡಿ ಮತ್ತೆ ಹೇಳಿ. ಹ್ಞೂ ಹ್ಞೂ.
ಆಮೇಲೆ ಶುಗರ್ ಈಗ ಯಾರು ನೋಡು ಶುಗರ್ ಜಾಸ್ತಿ ಇದೆ, ಒಂದು ತರ್ಟಿ ತರ್ಟಿ ಫೈವ್ ಆದರೆ ಶುಗರ್ ಜಾಸ್ತಿ ಆಗ್ತಾಯಿದೆ ಅಲ್ವಾ.
ಹೌದು ಹೌದು. ಹ್ಞೂ ಹ್ಞೂ.
ಅದಕ್ಕೋಸ್ಕರ ಏನು ಮಾಡಬೇಕು, ಎಲ್ಲರೂ ಇಂಗ್ಲೀಷ್ ಮೆಡಿಸಿನ್ ಯೂಸ್ ಮಾಡ್ತಾರೆ.
ಕರೆಕ್ಟು.
ಇಂಗ್ಲೀಷ್ ಮೆಡಿಸಿನ್ ಜಾಸ್ತಿ ಯೂಸ್ ಮಾಡಲೇಬಾರ್ದು, ಸೈಡ್ ಎಫೆಕ್ಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ.
ಮೇಯ್ನ್ ಹೋಗೋದು ಕಿಡ್ನಿ.
ಹಾಂ, ಹೌದು
ಕಿಡ್ನಿ ಇದ್ದರೆ ಲಿವರ್ ಡ್ಯಾಮೇಜ್ ಆಗುತ್ತೆ ಅಲ್ವಾ.
ಹೌದು ಹೌದು. ಹ್ಞೂ ಹ್ಞೂ.
ಅದರಿಂದ ಇಂಗ್ಲೀಷ್ ಮೆಡಿಸಿನ್ ತೊಗೊಬೇಕು, ಹೆಚ್ಚಾಗಿ ತೊಗೊಬಾರ್ದು.
ಹೌದು ಹೌದು.
ಅದಕ್ಕೋಸ್ಕರ ನಾನು ಮನೆಯಲ್ಲೇ ಸ್ವಲ್ಪ ಸಾಮಾನ್ಯ ಎಲ್ಲ ಗಿಡಮೂಲಿಕೆ ಅದರದ್ದೇ ಮಾಡ್ತೀನಿ ನಾನು ಮಾಡ್ತೀನಿ.
ಹ್ಞೂ ಹ್ಞೂ. ಮಾಡ್ತೀರಾ? ಓಕೆ. ಇದಕ್ಕೆ ಏನಾಗಾದ್ರೆ ಡಯಾಬಿಟೀಸ್ಗೆ?
ಇದಕ್ಕೇನಿಲ್ಲ, ಇದು ಇದು ಬರುತ್ತಲ್ಲ, ಇದು ಕಾಮಕಸ್ತೂರಿ ಬೀಜ ಬರುತ್ತಲ್ಲ, ಈ ಮಾತ್ರೆಗಳೆಲ್ಲ ತೊಗೊಂಡು ತೊಗೊಂಡು ಏನಾಗುತ್ತೆ ಅಂದರೆ ನರೆಲ್ಲ ವೀಕ್ ಆಗುತ್ತೆ.
ಕಾಮಕಸ್ತೂರಿ. ಹ್ಞೂ ಹ್ಞೂ ಹ್ಞೂ.
ವೀಕಾಗಿ ಒಂದು ಒಬ್ಬೊಬ್ರಿಗೆ ಶೇಕ್ ಆಗುತ್ತೆ. ಇದು ಈ ಮರಗಳು ಇದು ಟ್ಯಾಬ್ಲೆಟ್ಸ್ ತೊಗೊತಾರಲ್ಲ, ನ ವೀಕ್ನೆಸ್ ಆಗುತ್ತೆ.
ಹೌದೌದು, ವೀಕ್ನೆಸ್ ಆಗಿ ನಿಲ್ಲಕ್ಕಾಗಲ್ಲ, ಕುತ್ಕೊಳ್ಳೋಕ್ಕಾಗಲ್ಲ.
ಹಾಂ, ವೀಕ್ನೆಸ್ ಆಗುತ್ತೆ.
ಹ್ಞೂ ಹ್ಞೂ.
ಕಾಮಕಸ್ತೂರಿ ಬೀಜ ಇದೆಯಲ್ಲ, ಅದೊಂದು ಕಾಲು ಚಮಚ ನೀರಲ್ಲಿ ನೆನೆಸಿಡ್ಬೇಕು.
ಇದೆಲ್ಲಿ ಆಯುರ್ವೇದ ಶಾಪಲ್ಲಿ ಸಿಗುತ್ತಾ?
ಹಾಂ, ಇಲ್ಲ, ಗಂಧಿಗೆ ಅಂಗಡಿ ಸಿಗುತ್ತೆ, ಗಂಧಿಗೆ ಅಂಗಡಿ ಸಿಗುತ್ತೆ.
ಗಂದಿಗೆ ಅಂಗಡಿಲಿ. ಓಕೆ, ಸರಿ. ಹ್ಞೂ ಹ್ಞೂ
ಆ ಕಾಮಕಸ್ತೂರಿ ಬೀಜನ ಒಂದು ಕಾಲು ಸ್ಪೂನು ನೆನೆಸಿಟ್ಬಿಡೋದು.
ಹ್ಞೂ ಹ್ಞೂ. ಓಕೆ.
ನೆನೆಸಿಟ್ಬಿಟ್ಟು ಬೆಳಿಗ್ಗೆ ಹೊತ್ತು ಬರೀ ಹೊಟ್ಟೆ ತೊಗೊಬೇಕದು, ಕುಡಿಬೇಕದು.
ನೆನ್ಸೋದು ರಾತ್ರಿ ನೆನೆಸಿಟ್ಬೇಕಾ?
ಹ್ಞೂ, ರಾತ್ರಿ ಬೇಡ, ಹತ್ತು ನಿಮಿಷ ಸಾಕು.
ಅಷ್ಟೇ? ಓಕೆ.
ಆ ಬ್ಲ್ಯಾಕಾಗಿ ಪುಟ್ ಪುಟ್ಟದಾಗಿರುತ್ತೆ ಬೀಜ, ನೆಂದಮೇಲೆಲ್ಲ ವೈಟ್ ಆಗುತ್ತೆ.
ಹ್ಞೂ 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 ಹ್ಞೂ. ಓಕೆ, ಗೊತ್ತಾಯ್ತು ನನಗೆ ಅದು ಕಾಮಕಸ್ತೂರಿ ಅಂದರೆ.
ಈ ಇದೆಲ್ಲ ಸ್ವೀಟ್ಗೆಲ್ಲ ಹಾಕ್ತಾರಲ್ಲ, ಹಾಂ ಹಾಂ, ಮತ್ತು ಸ್ವೀಟ್ಗೆಲ್ಲ ಹಾಕ್ತಾರದು, ಸ್ವೀಟ್ಗೆಲ್ಲ ಹಾಕ್ತಾರದು ಅದು.
ಓಕೆ, ನಾವು ಚಿಕ್ಕವರಿದ್ದಾಗ ಆಟ ಆಡ್ತಾ ಇದ್ವಿ ಅನ್ನ ಅಂದ್ಬಿಟ್ಟು, ಆ ಥರ. ಗೊತ್ತಾಯ್ತು ಗೊತ್ತಾಯ್ತು. ಓಕೆ. ಹ್ಞೂ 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 ಹ್ಞೂ
ಮತ್ತು ಅದನ್ನು ತೊಗೊಬೇಕು. ಆಮೇಲೆ ಅಗಸೆ ಮರ ಗೊತ್ತಿದೆಯಲ್ಲ ನಿಮಗೆ, ಅದು ಬೀಜ ಬರುತ್ತೆ, ಅಗಸೆ ಬೀಜ.
ಹ್ಞೂ ಹ್ಞೂ ಹ್ಞೂ. ಅಗಸೆ ಬೀಜ ಗೊತ್ತು.
ಅದನ್ನು ಹುರಿದ್ಬಿಟ್ಟು ಪುಡಿ ಮಾಡಿ ಇಟ್ಕೊಬೇಕು.
ಹ್ಞೂ ಹ್ಞೂ
ಪುಡಿ ಮಾಡಿ ಇಟ್ಕೊಂಡು ಒಂದು ಲೋಟ ನೀರು ಕಾಯಿಸ್ಬೇಕು. ಕಾಯಿಸಿ ಅರ್ಧ ಲೋಟ ಆಗುತ್ತೆ, ಅದಕ್ಕೆ ಒಂದು ಅರ್ಧ ಸ್ಪೂನು ಅದು ಬೀಜದ ಪುಡಿ ಹಾಕ್ಕೊಬೇಕು.
ಹ್ಞೂ ಹ್ಞೂ
ಹಾಕ್ಕೊಂಡು ಬರೀ ಹೊಟ್ಟೆ ಕುಡಿಬೇಕದು.
ಹ್ಞೂ ಹ್ಞೂ. ಪ್ರತಿದಿನ ಎರಡು ಸಲ.
ಬೆಳಗ್ಗೆ ಒಂದು ಸರಿ, ಸಾಯಂಕಾಲ ಒಂದು ಸರಿ, ಎರಡು ಸರಿ ಮಾಡಿದ್ರೆ ಒಂದು ಮೂರು ತಿಂಗಳು ಮಾಡಿದ್ರೆ ಶುಗರ್ ಕಂಟ್ರೋಲ್ ಬರುತ್ತೆ.
ಓಕೆ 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 ಓಕೆ.
ಅವಾಗ ಕಡಿಮೆ ಆಗುತ್ತೆ, ಶುಗರ್ ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ. ತುಂಬ ಒಳ್ಳೆಯ ಟಿಪ್ಸ್ ಕೊಟ್ಟಿದ್ದೀರಾ, ಎಷ್ಟೋ ಜನಕ್ಕೆ ಇದು ಅಗತ್ಯ ಇದೆ ಇವತ್ತು.
ಹೌದು,
ಓಕೆ. ಹ್ಞೂ ಹ್ಞೂ. ತುಂಬ ಉಪಯುಕ್ತವಾದ ಮಾಹಿತಿ ಕೊಟ್ಟಿದ್ದೀರಾ. ಇವಾಗ ರೆಡಿ ಇದೆಯಲ್ವಾ?
ರೆಡಿ ಇದೆ, ರೆಡಿ ಇದೆ ಮೇಡಮ್.
ರುಚಿ ನೋಡ್ಬೋದಾ?
ರುಚಿ ನೋಡ್ಬೋದಪ್ಪ, ಖಂಡಿತ.
ಓಕೆ, ಸರಿ.
ನೀವು ತಿನ್ನೋಕೆ ರೆಡಿ ಇದೆ, ನಾನು ಕೊಡೋಕೆ ರೆಡಿ ಇದ್ದೀನಿ.
ಹ್ಞೂ, ರುಚಿ ರುಚಿಯಾಗಿ ಇರಬಹುದು, ಯಾಕಂದರೆ ಒಂದು ಸ್ವಾದಿಷ್ಟವಾಗಿ ಕಾಣ್ತಾ ಇದೆ.
ಕಾಣ್ತಾ ಇದೆಯಾ?
ಹ್ಞೂ, ಕಾಣ್ತಾನೆ ಇದೆ.
ತಗೊಳ್ಳಿ, ತಿಂದು ಹೇಗಿದೆ ಅಂತ ಹೇಳಿ.
ಓಕೆ, ಖಂಡಿತವಾಗಿ ರುಚಿ ನೋಡಿ ಹೇಳ್ತೀನಿ. ಬೆಂಡೆಕಾಯಿ ದಾಲ್ ಅಲ್ವಾ?
ಹ್ಞೂ, ಬೆಂಡೆಕಾಯಿ ದಾಲ್.
ಓಕೆ, ಬಿಸಿ ಬಿಸಿ ಇದೆ. ಇದಕ್ಕೇನು ಅನ್ನ ಚಪಾತಿ ಏನು ತಂದಿಲ್ಲ, ನೆಕ್ಸ್ಟ್ ಟೈಮ್ ತರಬೇಕು.
ಚಪಾತಿ ತಂದಿಲ್ಲ ಮೇಡಮ್.
ಹ್ಞೂ,
ತರ್ತೀನಿ, ಖಂಡಿತ ಖಂಡಿತ ತರ್ತೀನಿ.
ನಾನು ಸ್ವಾದಿಷ್ಟವಾಗಿ ಕಾಣುತ್ತೆ ಅನ್ನಲ್ಲ, ಸ್ವಾದಿಷ್ಟವಾಗೇ ಇದೆ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಇದು ಬೆಂಡೆಕಾಯಿ ಬಿಸಿ ಇದೆ, ನಾನು ಅದು ಪೀಸ್ ಹಾಕ್ಕೊಂಡೆ, ಒಂದು ಸಣ್ಣ ಪೀಸ್ ಹಾಕ್ಕೊಂಡೆ.
ಹ್ಞೂ,
ಏನು ಉಪ್ಪು ಖಾರ ಹುಳಿ ತುಂಬ ಮೈಲ್ಡ್ ಆಗಿದೆ, ಲೋಳೆ ಅಂತೂ ಬಂದೇ ಇಲ್ಲ.
ಲೋಳೆನೂ ಬಂದಿಲ್ಲ ನೋಡಿ, ಲೋಳೆ ಅಂತ ಬೆಂದಿದೆ.
ಹೆಸರು ಬೇಳೆ ಚೆನ್ನಾಗಿ ಬೆಂದಿದೆ, ಮ್ಯಾಶ್ ಆಗಿದೆ.
ಹೌದು,
ಮಿಸ್ಸಿಂಗ್ ಅಂತ ಹೇಳಿದ್ರೆ ರೊಟ್ಟಿ ಅಥವಾ ಚಪಾತಿ ಮಾತ್ರ, ಅದರ್ವೈಸ್ ಒಂದೆರಡು ಸ್ಪೂನ್ ಹಾಗೇನೆ ತಿನ್ಬೋದು, ತುಂಬ ಚೆನ್ನಾಗಿದೆ,
ರೊಟ್ಟಿ ಚಪಾತಿ ಚಪಾತಿ ತಿನ್ಬೋದು. ಅದಕ್ಕೆ ಬೇಕಾದ ತುಪ್ಪ ಹಾಕಿ ಅನ್ನದ ಜೊತೆ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ.
ತಿನ್ಬೋದಲ್ಲ. ಓಕೆ ಮಾ, ತುಂಬ ರುಚಿಯಾಗಿದೆ.
ಹೌದು.
ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಎರಡು ಅಡುಗೆಗಳನ್ನು ನಮಗೆ ಪರಿಚಯಿಸಿಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು.
ನಮಸ್ಕಾರ, ನಮಸ್ಕಾರ, ಶರಣ್ ಶರಣ್.
ಶರಣ ಶರಣಾರ್ಥಿ.
ಸೌತೆಕಾಯಿ ತಂಬೂಳಿ ಮಾಡಲು ಬೇಕಾಗುವ ಪದಾರ್ಥಗಳು: ಸೌತೆಕಾಯಿ ಒಂದು ಕಪ್, ತೆಂಗಿನಕಾಯಿ ತುರಿ ಒಂದು ಕಪ್, ಹಸಿಮೆಣಸಿನಕಾಯಿ ನಾಲ್ಕು, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಮೊಸರು ಒಂದು ಕಪ್, ಸಾಸಿವೆ ಅರ್ಧ ಚಮಚ, ಜೀರಿಗೆ ಅರ್ಧ ಚಮಚ, ಉಪ್ಪು ರುಚಿಗೆ ತಕ್ಕಷ್ಟು, ಒಣಮೆಣಸಿನಕಾಯಿ ಎರಡು, ಕರಿಬೇವು ಸ್ವಲ್ಪ. ಸೌತೆಕಾಯಿ ತಂಬೂಳಿ ಮಾಡುವ ವಿಧಾನ: ಒಂದು ಮಿಕ್ಸಿ ಜಾರಿಗೆ ತೆಂಗಿನಕಾಯಿ, ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು ಹಾಕಿ ರುಬ್ಬಿಕೊಳ್ಳಿ. ನಂತರ ಸ್ಟವ್ ಹಚ್ಚಿಕೊಂಡು ಅದರ ಮೇಲೆ ಒಂದು ಪ್ಯಾನ್ ಇಟ್ಟು ಅದಕ್ಕೆ ಎರಡು ಚಮಚ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ, ಒಣಮೆಣಸಿನಕಾಯಿ, ಕರಿಬೇವು ಹಾಕಿ ಒಗ್ಗರಣೆ ಮಾಡಿಕೊಳ್ಳಿ. ನಂತರ ಒಂದು ಬೌಲ್ಗೆ ರುಬ್ಬಿದ ಮಿಶ್ರಣ, ಸೌತೆಕಾಯಿ, ಮೊಸರು, ಒಗ್ಗರಣೆ, ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಕಲಸಿದರೆ ಸೌತೆಕಾಯಿ ತಂಬೂಳಿ ಸವಿಯಲು ಸಿದ್ಧ. ಬೆಂಡೆಕಾಯಿ ದಾಲ್ ಮಾಡಲು ಬೇಕಾಗುವ ಪದಾರ್ಥಗಳು: ಬೇಯಿಸಿದ ಹೆಸರುಬೇಳೆ ಒಂದು ಕಪ್, ಬೆಂಡೆಕಾಯಿ ಒಂದು ಕಪ್, ಜೀರಿಗೆ ಅರ್ಧ ಚಮಚ, ಸಾಸಿವೆ ಅರ್ಧ ಚಮಚ, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಹಸಿರುಮೆಣಸಿನಕಾಯಿ ಸ್ವಲ್ಪ, ಈರುಳ್ಳಿ ಒಂದು ಕಪ್, ಟೊಮೆಟೊ ಒಂದು ಕಪ್, ಉಪ್ಪು ರುಚಿಗೆ ತಕ್ಕಷ್ಟು, ಹುಣಸೆ ರಸ ಒಂದು ಚಮಚ, ಕರಿಬೇವಿನ ಸೊಪ್ಪು ಸ್ವಲ್ಪ, ಸಾಂಬಾರು ಪುಡಿ ಎರಡು ಚಮಚ. ಬೆಂಡೆಕಾಯಿ ದಾಲ್ ಮಾಡುವ ವಿಧಾನ: ಮೊದಲಿಗೆ ಸ್ಟವ್ ಹಚ್ಚಿಕೊಂಡು ಅದರ ಮೇಲೆ ಒಂದು ಪ್ಯಾನ್ ಇಟ್ಟು ಅದಕ್ಕೆ ಎರಡರಿಂದ ಮೂರು ಚಮಚ ಎಣ್ಣೆ ಹಾಕಿ. ಎಣ್ಣೆ ಕಾದ ನಂತರ ಬೆಂಡೆಕಾಯಿ ಹಾಕಿ ಹುರಿಯಿರಿ. ನಂತರ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಹುರಿಯಿರಿ. ನಂತರ ಹುಣಸೆ ರಸ ಹಾಕಿ ಹುರಿದು ಒಂದು ಪ್ಲೇಟ್ನಲ್ಲಿ ತೆಗೆದಿಡಿ.
ನಂತರ ಅದೇ ಪ್ಯಾನ್ಗೆ ನಾಲ್ಕರಿಂದ ಐದು ಚಮಚ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ, ಕರಿಬೇವು, ಈರುಳ್ಳಿ, ಟೊಮೆಟೊ, ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಚೆನ್ನಾಗಿ ಹುರಿಯಿರಿ. ನಂತರ ಅದಕ್ಕೆ ಬೇಯಿಸಿದ ಹೆಸರುಬೇಳೆ, ಸ್ವಲ್ಪ ನೀರು, ಸಾಂಬಾರು ಪುಡಿ, ಹುರಿದಿಟ್ಟುಕೊಂಡಿರುವ ಬೆಂಡೆಕಾಯಿ, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕಲಸಿದರೆ ರುಚಿ ರುಚಿಯಾದ ಬೆಂಡೆಕಾಯಿ ದಾಲ್ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಎರಡು ಹೊಸ ರುಚಿಗಳನ್ನು ಹೇಗೆ ಮಾಡಿದ್ರು ಅಂತ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.